ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮಾಲಗಾರನಹಳ್ಳಿಯಲ್ಲಿ ಇದ್ದೀವಿ. ಸೊ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬ ರೈತರು ಕೂಡ ನಮ್ಗೆ ಕೇಳ್ತಾ ಇದ್ರೆ, ಸೊ ಬೈ ಬ್ಯಾಕ್ ಇರುವಂತಹ ಒಂದು ಕೃಷಿ ಚಟುವಟಿಕೆಯನ್ನ ಹೇಳ್ಕೊಡಿ ಸರ್ ಅಂತ. ಸೊ ನಾವಿವತ್ತು ಮಾಲಗಾರನಹಳ್ಳಿಯಲ್ಲಿರುವಂತಹ ಹತ್ತು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರುವಂತಹ ಸುಗುಣ ಕಂಪನಿಯ ಫಾರಂ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಅತ್ಯುತ್ತಮ ಲಾಭ ಮಾಡುತ್ತಿರುವ ಒಬ್ಬ ರೈತರು ಹಾಗೂ ಯುವ ರೈತರ ಫಾರಂ ನಲ್ಲಿ ಇದೀವಿ. ಸೊ ಇವರ ವಿಚಾರಧಾರೆಗಳನ್ನ ನಾವು ನಿಮ್ಗೆ ಇವತ್ತು ಹೇಳ್ತಾ ಹೋಗ್ತೀವಿ. ಸೊ ಇಲ್ಲಿ ಆಗುವಂತಹ ಅನುಕೂಲಗಳೇನು, ಅನಾನುಕೂಲಗಳೇನು, ಕಂಪನಿಯಿಂದ ಅಗ್ರಿಮೆಂಟ್ ಹೇಗಿರುತ್ತೆ, ಸೊ ಎಷ್ಟು ರೇಟ್ಗೆ ಅವ್ರು ತಗೊಳ್ತಾರೆ, ಎಷ್ಟು ಒಂದು ನಿಗದಿತ ರೇಟ್ ಫಿಕ್ಸ್ ಮಾಡಿರ್ತಾರೆ, ಸೊ ಪ್ರತಿಯೊಂದು ಮಾಹಿತಿನ ಕೂಡ ನಮ್ ಜೊತೆ ಇವತ್ತು ಸೊ ಸೋಮಶೇಖರ್ ಅನ್ನುವ ಯುವ ರೈತರ ಫಾರಂ ನಲ್ಲಿ ನಾವಿದೀವಿ. ಸೊ ರೈತರೇ, ಇಲ್ಲಿ ಕೆಲವೊಂದಿಷ್ಟನ್ನ ನಾವು ನಾಟಿ ಕೋಳಿಗಳನ್ನ ನೋಡಿರ್ತೀವಿ, ಆಮೇಲೆ ಕಡಕ್ನಾಥ್ ಕೋಳಿಗಳನ್ನ ನೋಡಿರ್ತೀವಿ, ಅದ್ರ ಜೊತೆಗೆ ಗಿರಿರಾಜ ಕೋಳಿಗಳನ್ನ ನೋಡಿರ್ತೀವಿ. ಆದ್ರೆ ಇವಾಗ ಹೆಚ್ಚು ಮಾಂಸಕ್ಕೆ ಬೇಡಿಕೆ ಇರುವಂತಹ ಒಂದು ಬಾಯ್ಲರ್ ಕೋಳಿಗಳು, ಏನ್ ನಾವು ಫಾರಂ ಕೋಳಿಗಳು ಅಂತ ಹೇಳ್ತೀವಲ್ಲ, ಆ ಒಂದು ಫಾರಂ ಕೋಳಿಗಳ ಫಾರಂ ನಲ್ಲಿ ಇದೀವಿ. ಸೊ ಸೋಮಶೇಖರ್ ಸರ್ ಅವ್ರು ನಮ್ ಜೊತೆ ಇದ್ದಾರೆ. ಸೊ ಇದರ ಒಂದು ಇಂಚುಚು ಮಾಹಿತಿನ ನಮ್ಗೆ ಕೊಡ್ತಾರೆ. ಆ, ಇವೆಲ್ಲ ವಿಚಾರಗಳನ್ನ ಅವರೊತ್ತಿಗೆ ನಾವು ಮಾತಾಡುವ. ಸೊ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಕೋಳಿಗಳನ್ನ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ದೀರಾ, ಹೇಗೆ?
ಇವಾಗ ನಾವು ಮಾಡಿ ಎರಡ್ ಸಾವಿರದ ಹದಿನಾರಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹಾ,
ಇವತ್ತಿಗೆ ಹತ್ತನೇ ವರ್ಷ ರನ್ನಿಂಗ್ ಆಗೈತೆ.
ಹತ್ತನೇ ವರ್ಷ ಪ್ರಾರಂಭವಾಗಿದೆ.
ಹತ್ತನೇ ವರ್ಷ ರನ್ನಿಂಗ್.
ಸೊ ರೈತ ಬಂಧುಗಳೇ, ಹತ್ತು ವರ್ಷಗಳ ಕಾಲ ಸತತವಾಗಿ ಯಶಸ್ವಿಯಾಗಿ ಸುಗುಣ ಕಂಪನಿಯೊಂದಿಗೆ ಟೈ ಅಪ್ ಆಗಿ ಒಂದು ಲಾಭದಾಯಕ ಕೋಳಿ ಫಾರ್ಮ್ ನ ಮಾಡ್ತಾ ಇದ್ದಾರೆ. ಸೊ ಸರ್, ತಮ್ಮ ಒಂದು ಈ Poultry farm ನಲ್ಲಿ ಇಷ್ಟು ಸ್ಕ್ವೇರ್ ಫೀಟ್ ಇರಲೇಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ, ಯಾವ ತರ?
ಒಂದು ಕೋಳಿಗೆ ಒಂದು ಅಡಿ ಅಂತ ಹೇಳ್ತಾರೆ.
ಹಾ, ಒಂದು ಕೋಳಿಗೆ ಒಂದ್ ಅಡಿ, ಒಂದ್ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ.
ಸ್ಕ್ವೇರ್ ಫೀಟ್ ಲೆಕ್ಕ, ಒಂದು ಸ್ಕ್ವೇರ್ ಫೀಟ್ ಲೆಕ್ಕ.
ಟೋಟಲ್ ಎಷ್ಟು ಜಾಗ ಇದೆ ಸರ್ ನಿಮ್ದು?
ಇದು ಇನ್ನೂರ ಒಂದು ಇನ್ನೂರ ಐವತ್ತು ಅಡಿ ಐತೆ ಸಡ್ಡು. ಅದು ಒಂದು ನೂರ ನೂರ ಅರವತ್ತು ಅಡಿ ಐತೆ.
ಹಾ,
ಏಳು ಸಾವಿರ ಬಿಡ್ತೀವಿ. ಏಳು ಸಾವಿರ ಏಳು ಸಾವಿರ ಸ್ಕ್ವೇರ್ ಫೀಟ್
ಏಳು ಸಾವಿರ ಕೋಳಿಗಳನ್ನ. ಹಾ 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 ಓಕೆ. ಟೋಟಲ್ ಏಳು ಸಾವಿರ ಸ್ಕ್ವೇರ್ ಫೀಟ್ ಇದೆ.
ಸ್ಕ್ವೇರ್ ಫೀಟ್
ಸೊ ಎಷ್ಟು ಮರಿಗಳನ್ನ ಬಿಡ್ಬೋದು ಸರ್ ಇಲ್ಲಿ?
ಅದೇ ಏಳು ಸಾವಿರ ಏಳು ಸಾವಿರ ಏಳು ಸಾವಿರ ಮರಿ ಕೊಡ್ಬೋದು.
ಏಳು ಸಾವಿರ ಮರಿಗಳನ್ನ ಬಿಡ್ಬೋದು. ಸರ್, ಕಂಪನಿ ಪ್ರಕಾರ ಎಷ್ಟು ಕೋಳಿಗಳಿಗೆ, ಆಮೇಲೆ ಯಾವ ತರ ಫೀಡ್ಸ್ ಯಾವ ತರ ಕೊಡ್ತಾರೆ, ಎಷ್ಟು ದಿನ ಆದ್ಮೇಲೆ ಅವ್ರು ತಗೊಂಡ್ ಹೋಗ್ತಾರೆ?
ಫೀಡ್ಸು ಮೂರು ಥರ ಕೊಡ್ತಾರೆ.
ಹಾ
ಸ್ಟಾರ್ಟರು, ಫಿನಿಷರು, ಬ್ರೂಡರ್ ಅಂದ್ಬಿಟ್ಟು ಒಂದು ಮೂರು ಥರ ಫೀಡರ್ ಕೊಡ್ತಾರೆ.
ಹಾ ಹಾ
ಮರಿಲೊಂದು, ಮಧ್ಯ ಒಂದು, ಲಾಸ್ಟಲ್ಲಿ ಒಂದು.
ಹ್ಮ್ ಹ್ಮ್ ಹ್ಮ್
ಈ ಥರ ಮೆಡಿಸನ್ ಎಲ್ಲ ಅವ್ರದ್ದೇ.
ಹ್ಮ್
ನಾವು ಕಂಪ್ನಿಗೆ ಟೈ ಅಪ್ ಆಗ್ಬೇಕು, ಅಗ್ರಿಮೆಂಟ್ ಮಾಡ್ಕೊಂಡು ನಾವು ಇದು ಮಾಡ್ಕೋಬೇಕು.
ಹ್ಮ್ ಹ್ಮ್ ಸರ್, ಟೋಟಲ್ ಆಗಿ ಈಗ ಅಗ್ರಿಮೆಂಟ್ ಅಂದ್ರೆ ಯಾವ ತರ ಇರುತ್ತೆ? ಬಾಂಡ್ ಪಕ್ಕ ಬರೆದು ಕೊಡ್ತಾರ, ಯಾವ ತರ ಇರುತ್ತೆ?
ಬಾಂಡ್ ಪೇಪರ್ ಮಾಡ್ಕೊಡ್ಬೇಕು, ಆರ್ ಟಿ ಸಿ ಕೊಡ್ಬೇಕು, ಮತ್ತೆ ಒಂದೆರಡು ಚೆಕ್ ಕೇಳ್ತಾರೆ, ಚೆಕ್ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಗದ್ದೆದು ಪಾಣಿ ಕೊಡ್ಬೇಕು.
ಹಾ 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 ಓಕೆ.
ಇವೆಲ್ಲ ಕೊಟ್ಟು ಬ್ಯಾಂಕ್ ಒಂದೆಲ್ಲ ಇದು ಮಾಡಿ ನಾವು ಅಗ್ರಿಮೆಂಟ್ ಮಾಡ್ಕೋಬೇಕು ಜಾಗಕ್ಕೆ, ಹೆಂಗ್ ಬೆಳಿತೀವಿ ಅಂತ.
ಹಾ ಹ್ಮ್ ಹ್ಮ್
ಅವರು ಮರಿ ಮರಿ ಕೊಡ್ತಾರೆ, ನಾವು ಮೇಂಟೆನೆನ್ಸು ಮತ್ತೆ ಜೆಳ್ಳು ನಮ್ದು ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ಮೆಡಿಸನ್ನು, ಮರಿ, ಫೀಡು ಎಲ್ಲ ಅವ್ರ ಅವ್ರ ಕಡೆಯಿಂದ ಬರ್ತದೆ.
ಹ್ಮ್ ಹ್ಮ್ ಓಕೆ. ಈಗ ಮರಿಗಳಿಂದ ಹಿಡಿದು ಮೆಡಿಸಿನ್ ಇಂದ ಹಿಡಿದು ಆಮೇಲೆ ಏನ್ ಇದಕ್ಕೆ ಫೀಡ್ಸ್ ಕೊಡ್ತೀರಲ್ಲ ಅದೆಲ್ಲ ಅವ್ರದ್ದೇ ಇರುತ್ತೆ.
ಎಲ್ಲ ಅವ್ರದ್ದು ಅವ್ರದ್ದು.
ಅದಕ್ಕೆ ನಾವು ಚಾರ್ಜಸ್ ಏನ್ ಕೊಡಂಗಿಲ್ಲ.
ಏನು ಚಾರ್ಜಸ್ ಏನಿಲ್ಲ.
ಓಕೆ, ಬರೀ ಮೇಂಟೆನೆನ್ಸ್ ಮಾಡ್ಕೊಳ್ಳೋದು.
ಮೇಂಟೆನೆನ್ಸು ಜೆಳ್ಳು ನಾವು ಹಾಕೋಬೇಕು.
ಹಾ
ಅದು ರಿಟರ್ನ್ ನಮಗೆ ಒಟ್ಟಿನಲ್ಲಿ ಕಾಸು ಎಲ್ಲ ನಾವೇ ಗೊಬ್ಬರ ರಿಟರ್ನ್ ನಾವು ನಮಗೆ ಆಗುತ್ತೆ.
ಹಾ ಹಾ ಹಾ
ಅದೊಂದು ಮಾತ್ರ ನಾವು ಹಾಕೋಬೇಕು. ಮೇಂಟೆನೆನ್ಸು, ನೀರು ನೋಡ್ಕೊಂಡು.
ಹಾ ಸರ್, ಈಗ ಎಷ್ಟು ದಿನಗಳ ಮರಿಗಳನ್ನ ಕೊಡ್ತಾರೆ ಸರ್ ಅವ್ರು ನಮ್ಗೆ?
ಇಲ್ಲ, ಅಲ್ಲಿ ಮೊಟ್ಟೆ ಹೊಡೆದಕ್ಕೆ ಒಂದಿನದ ಮರಿ ನೈಟೇ ಕೊಡ್ತಾರೆ.
ನೈಟ್
ಒಂದೇ ಅಲ್ಲಿ ಹ್ಯಾಚಿಂಗ್ ಆದಿಟ್ಕೊಂಡು ಇಲ್ಲಿ ನೈಟ್ ಬೆಳಗ್ಗೆ ಡೆಲಿವರಿ, ನೈಟ್ ಡೆಲಿವರಿ ಕೊಡುತ್ತೆ.
ಡೆಲಿವರಿ ಆಗತ್ತಾ? ಅಂದ್ರೆ ಈ ಕಂಪ್ನಿಯ ರೂಲ್ಸ್ ಪ್ರಕಾರ ನೈಟೇನೆ ನಾವು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿರ್ಬೇಕು.
ಹ್ಮ್ ನೈಟೇ ರೆಡಿ ಮಾಡಿ ಹೇಳಿರ್ತಾರೆ ಇಂಥ ಡೇಟು ಬರುತ್ತೆ ಅಂತ.
ಹಾ
ಆ ಡೇಟಿಗೆ ನಾವು ರೆಡಿ ಮಾಡ್ಕೊಂಡಿರ್ಬೇಕು.
ಹಾ
ಆ ಡೇಟ್ಗೆ ಅವರು ಮರಿ ಕಳಿಸ್ಕೊಡ್ತಾರೆ.
ಮರಿಗಳನ್ನ ಕೊಡ್ತಾರೆ. ಸೊ ಮರಿಗಳು ಬಂದ ತಕ್ಷಣ ನಾವು ಅದಕ್ಕೇನು ಕೆಳಗಡೆ ಜಳ್ಳು ಹಾಕಿರೋದು.
ಕೆಳಗಡೆ ಜಳ್ಳು ಹಾಕಿ ನಾವು ಸಡ್ ತರಕ್ ಮಾಡಿ ಕಾವು ಹೊರಗಡೆ ಹೋಗಕ್ಕಿಲ್ದಂಗೆ ಮಾಡ್ಕೊಂಡಿರ್ಬೇಕು. ಮತ್ತೆ ಕೆಳಗಡೆ ಪೇಪರ್ನು ಹಾಸಿರ್ಬೇಕು ಒಂದಿನದ ಮಟ್ಟಿಗೆ.
ಹ್ಮ್ ಹ್ಮ್
ಆ ಪೇಪರ್ ಫೀಡ್ ಮಾಡಿ ಮರಿ ನೋಡ್ಕೊಂಡು ಒಂದು ಟೆನ್ ಡೇಸು ಹೀಟ್ ಕೊಡ್ಬೇಕು.
ಹ್ಮ್ ಓ, ಕೋಳಿ ಮರಿಗಳಿಗೆ.
ಹೀಟಿಂಗಲ್ಲಿ ಮರಿಗಳಿಗೆ ಹೀಟಿಂಗಲ್ಲಿ ಇರ್ಬೇಕು.
ಹ್ಮ್
ಹೀಟಿಂಗಲ್ಲಿ ಇದ್ದು ಆಮೇಲೆ ಒಂದು ಟೆನ್ ಡೇಸ್ ಆದ್ಮೇಲೆ ಓಪನ್ ಮಾಡಿ ಮಾಮೂಲಿ ಹೆಚ್ಚಿಸ್ಕೊಂಡು ಹೋಗ್ತೀವಿ.
ಹ್ಮ್
ಆ ಕಡೆ ಜಾಗ ಇದ್ದಂಗೆ ಪ್ಲೇಸ್ ಕೊಟ್ಟು ಹೋಗ್ತಾ ಇರ್ತೀವಿ, ಮರಿ ದಪ್ಪ ಆದಂಗೆ.
ಹಾ ಹಾ
ಆಮೇಲೆ ಫುಲ್ ಇಪ್ಪತ್ತು ದಿನಕ್ಕೆಲ್ಲ ಫುಲ್ ಮಾಡ್ತೀವಿ.
ಓಕೆ. ಅಂದ್ರೆ ದಿನೇ ದಿನೇ ಅದು ಮರಿ ಇದ್ದದ್ದು ದೊಡ್ಡದಾಗ್ತಾ ಹೋದಾಗೆ ಸ್ಪೇಸ್ ಕೇಳುತ್ತೆ, ನಾವು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ದೊಡ್ಡದಾಗ್ತಾ ಹೋದಂಗೆ ಫೇಸ್ ಕೇಳುತ್ತೆ. ಆಗ ಫೇಸ್ ಕೊಟ್ಕೊಂಡು ಒಂದು ಇಪ್ಪತ್ತು ದಿನಕ್ಕೆಲ್ಲ ಫುಲ್ ಬಿಟ್ಬಿಡ್ತೀವಿ ಸೆಡ್ಡು.
ಹಾ ಹಾ
ಇನ್ನು ಅದಾದ್ಮೇಲೆ ಒಂದು ಇಪ್ಪತ್ತು ದಿನ ಮೇಂಟೆನೆನ್ಸ್ ಮಾಡ್ಕೊಂಡು.
ಹಾ ಸರ್, ಟೋಟಲ್ ಇದು ಎಷ್ಟು ದಿನದಲ್ಲಿ ಮುಗಿದ್ಬಿಡುತ್ತೆ ಸರ್ ಇದು ಹಂಗಾದ್ರೆ?
ಇದು ನಲವತ್ತೈದು ದಿನ.
ಹ್ಮ್
ಆದ್ರೆ ಒಂದು ಮೂವತ್ತು ಇಳುವರಿ ಚೆನ್ನಾಗಿದ್ದು ಸೇಲ್ಸ್ ಎಲ್ಲ ಚೆನ್ನಾಗಿದ್ರೆ ಕಂಪ್ನಿ ಕಡೆಯಿಂದ ಮೂವತ್ತೆಂಟಕ್ಕೆಲ್ಲ ಮುಗ್ದೋಗುತ್ತೆ.
ಮುಗ್ದೇ ಹೋಗ್ಬಿಡುತ್ತೆ. ಹಾ ಹಾ ಹಾ
ಓ ಏನೋ ಒಂದು ಅನ್ ಸೀಸನ್ಗಳಲ್ಲಿ ಆಗ ಒಂದು ನಲವತ್ಮೂರು ನಲವತ್ತು ಹಂಗ ಆಗ್ಬೋದು.
ಹ್ಮ್ ಹ್ಮ್ ಹೆಚ್ಚು ಕಮ್ಮಿ ಕಡಿಮೆ ಅಂದ್ರೆ ನಲವತ್ತೈದು ದಿನದಲ್ಲಿ ಏನಿದೆ ಒಂದು ಟೈಮ್ ಆಫ್ ಪೀರಿಯಡ್ ಎತ್ ಬಿಡ್ತಾರೆ ಕೋಳಿಗಳನ್ನ.
ಇಲ್ಲಾಂದ್ರೆ ಹೆಚ್ಚಿಗೆ ಇರ್ತದೆ. ಹೆಚ್ಚು ಕಮ್ಮಿ ನಲವತ್ತೈದು ಲಾಸ್ಟ್ ಹ್ಮ್ ಹ್ಮ್ ಎತ್ಕೋತಾರೆ.
ಹಾ ಹಾ ಓಕೆ ಸರ್, ಈಗ ಮರಿಗಳನ್ನ ತಂದಾದ್ಮೇಲೆ ಎಷ್ಟು ದಿನಕ್ಕೆ ಅವ್ರ ಇಂಜೆಕ್ಷನ್ ಏನಾದ್ರು ನೀವೇ ಕೊಡ್ತೀರಾ ಅವರೇ ಕೊಡ್ತೀರಾ?
ಇಂಜೆಕ್ಷನ್ ಐದ್ ದಿನಕ್ಕೆ ಒಂದ್ ಮಾಡ್ಬೇಕು.
ಹ್ಮ್
ಡ್ರಾಪ್ ಒಂದೈತೆ ಆರು ದಿನಕ್ಕೆ ಕಣ್ಣಿಗೆ, ಇನ್ನೊಂದು ಹದಿನಾರು ದಿನಕ್ಕೆ ಒಂದೈತೆ ಇಂಜೆಕ್ಷನ್.
ಹ್ಮ್ ಹ್ಮ್ ಹಾ
ಅದೇನಾರ ಮಾರ್ಟಾಲಿಟಿ ಏನಾರ ಜಾಸ್ತಿ ಆಗ್ತದೆ ಅಂತಂದ್ರೆ ಮಾತ್ರ ಮಾಡಿಸ್ಕೊತೀವಿ, ಇಲ್ಲಾಂದ್ರೆ ಅದೇನು ಮಾಡ್ಸಲ್ಲ.
ಹ್ಮ್ ಹಾ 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 ಹಾ
ಇನ್ನು ಮಾಮೂಲಿ ಮೂರು ವ್ಯಾಕ್ಸಿನ್ ಕೊಡ್ತಾರೆ.
ಹಾ
ಒಂದು ಅದು ಆರು ದಿನಕ್ಕೆ ಒಂದು, ಹನ್ನೆರಡು ದಿನಕ್ಕೆ ಒಂದು, ಹದಿನೆಂಟು ದಿನಕ್ಕೆ ಮೂರು ವ್ಯಾಕ್ಸಿನ್ ಇರುತ್ತೆ.
ಹಾ ಹಾ
ಅದಾದ್ಮೇಲೆ ಇನ್ನೇನಿಲ್ಲ, ಮಾಮೂಲಿ ಕಂಪ್ನಿ ಕಡೆಯಿಂದ ಮೆಡಿಸಿನ್ ಕೊಡ್ತಾರೆ.
ಹ್ಮ್
ಅವೆಲ್ಲ ನಾವು ಇಂದ ಟೈಮ್ ಟು ಟೈಮ್ಗೆ ಹಿಂಗೆ ಹಾಕಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವರೇ ಮ್ಯಾನೇ ಸೂಪರ್ವೈಸರ್ಗಳು ಬರ್ತಾರೆ ಹತ್ತು ದಿನ, ಅವರೇ ಗೈಡ್ ಮಾಡಕ್ಕೆ ಬರ್ತಾರೆ.
ಹ್ಮ್ ಅಂದ್ರೆ ಅವರು ವಿಸಿಟ್ ಮಾಡ್ತಾರೆ ಕಂಪ್ನಿ ಕಡೆ.
ವಿಸಿಟ್ ಮಾಡ್ತಾ ಇರ್ತಾರೆ ವಾರ ಮಾಮೂಲಿ ವಾರದಲ್ಲಿ ಎರಡು ದಿನ ಮಾಡ್ತಾ ಇರ್ತಾರೆ.
ಅಂದ್ರೆ ಕಂಪ್ನಿ ನಮ್ನ ಮರಿಗಳನ್ನ ಕೊಟ್ಟು ಬಿಟ್ಬಿಡಲ್ಲ. ಸೊ ರೈತರೊಂದಿಗೆ ಸಹಕಾರದೊಂದಿಗೆ ನಿಂತ್ಕೊಂಡು ಮೇಂಟೆನೆನ್ಸ್ ಮಾಡುತ್ತೆ.
ಬಿಟ್ಬಿಡಲ್ಲ, ಅವರೇ ಬಂದು ಹೇಳ್ಕೊಡ್ತಾರೆ. ಹ್ಮ್ ನಿಂತ್ಕೊಂಡು ಹೇಳ್ಕೊಡ್ತಾರೆ. ಮೇಂಟೆನೆನ್ಸ್
ಆದ್ರೆ ನಾವೇನ್ ಮಾಡ್ಬೇಕು, ಚೆನ್ನಾಗಿ ಬೆಳೆಸ್ಬೇಕಷ್ಟೇ.
ನಾವು ಮೇಂಟೆನೆನ್ಸ್ ಮಾಡ್ಬೇಕು, ಹೀಟಿಂಗು ಇವೆಲ್ಲ ನೋಡ್ಕೊಂಡು ಇದು ಮಾಡ್ಬೇಕು.
ಹ್ಮ್ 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 ಸರ್, ಈಗ ಮರಿಗಳಿಗೆ ಕೋಲ್ಡ್ ಆಗ್ ಬರಲ್ಲ ಅಲ್ವಾ?
ಮೇಂಟೆನೆನ್ಸ್
ಸೊ ಹ್ಮ್
ಕೋಲ್ಡ್ ಆಗ್ಬಾರ್ದು, ಮರಿಲಿ ಕೋಲ್ಡ್ ಆಗಿ ಬರಲ್ಲ. ದೊಡ್ಡ ಮರಿ ಆದ್ಮೇಲೆ ಬಿಸಿಲಾಗಿ ಬರಲ್ಲ. ಟೆಂಪ್ರೇಚರ್ ಮೇಂಟೆನೆನ್ಸ್ ಮಾಡ್ಬೇಕು ಈ ತರ.
ಓಹೋ ಓಕೆ. ಈಗ ರೈತರು ಮೇನ್ ಇಂಪಾರ್ಟೆಂಟ್ ಆಗಿ ಟೆಂಪರೇಚರ್ ನ ಬ್ಯಾಲೆನ್ಸ್ ಮಾಡಿದ್ರೆ.
ಹಾ, ಟೆಂಪ್ರೇಚರ್ ಮೇಂಟೆನೆನ್ಸ್ ಇಲ್ಲಿ ಮೇನ್.
ಸೊ ಮರಿಗಳಿದ್ದಾಗ ಅವುಗಳಿಗೆ ಏನಾದ್ರು ಹೀಟಿಂಗ್ ಪರ್ಪಸ್ ಈ ಗ್ಯಾಸ್ ಏನಾದ್ರು ಯೂಸ್ ಮಾಡ್ತೀರಾ?
ನಾವು ಗ್ಯಾಸ್ ಯೂಸ್ ಮಾಡ್ತೀವಿ, ಕೆಲವರು ಸೌದೆ ಒಲೆ ಯೂಸ್ ಮಾಡ್ತಾರೆ, ಕೆಲವರು ಇದ್ಲು ಯೂಸ್ ಮಾಡ್ತಾರೆ, ಬೇರೆ ಬೇರೆ ಒಂದೊಂದ್ ತರ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ತರ ನಾವು ಮಾಡ್ಕೊತೀವಿ.
ಹ್ಮ್ ನಾವ್ ಈ ಫಾರಂ ಅಲ್ಲಿ ನೋಡಿದಾಗ ಗ್ಯಾಸ್ ಯೂಸ್ ಮಾಡ್ತೇವೆ.
ಗ್ಯಾಸ್ ಯೂಸ್ ಮಾಡ್ತಾ ಇದೀವಿ ನಾವು.
ಓಕೆ ಓಕೆ ಇದೆಲ್ಲ ಕಾಸ್ಟ್ ಎಲ್ಲ ನಮ್ದೇ ಇರುತ್ತಾ?
ಗ್ಯಾಸ್ ಹಾ ಗ್ಯಾಸ್ ಕಷ್ಟ ಎಲ್ಲ ನಮ್ದು, ಗ್ಯಾಸ್ ಕಷ್ಟ ಎಲ್ಲ ನಮ್ದೆ.
ಹಾ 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 ಹ್ಮ್
ಜಳ್ಳೊಂದು ಗ್ಯಾಸ್ ಒಂದು ನಮ್ದು ಬೀಳ್ತದೆ ಕಾಸ್ಟ್.
ಹ್ಮ್ ನಮ್ ಕಡೆ ಇರುತ್ತೆ, ಇನ್ನು ಉಳಿದಿರೋದೆಲ್ಲ ಅವ್ರದೇ ಇರುತ್ತೆ.
ಹ್ಮ್ ಇನ್ನು ಉಳಿದಿರೋ ಮೆಡಿಸನ್ನು ಫೀಡ್ ಎಲ್ಲ ಅವ್ರದ್ದೇ, ಮರಿ ಎಲ್ಲ ಅವ್ರದ್ದು ಫುಲ್.
ಹಾ ಸರ್, ಈಗ ಈ ಕೋಳಿಗಳು ದಪ್ಪ ಆಗೋಕೆ ಅಥವಾ ಅದಕ್ಕೇನಾದ್ರು ಇಂಜೆಕ್ಷನ್ ಏನಾದ್ರು ಕೊಡ್ತಾರಾ ಅಥವಾ ಫೀಡ್ ಏನಾದ್ರು ಇರುತ್ತೆ?
ಅದಕ್ಕೇನು ಇಂಜೆಕ್ಷನ್ ಎಲ್ಲ ಮೆಡಿಸನ್ ಕೊಡ್ತಾರೆ, ಮೆಡಿಸನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಹೊರಗಡೆಯಿಂದ ಏನಾದ್ರು ಎಕ್ಸ್ಟ್ರಾ ತಂದು ಹಾಕ್ತೀವಿ ಅಂತಂದ್ರೆ ನಾವು ಒಳ್ಳೆ ಮೆಡಿಸನ್ ಇದ್ರೆ ತಂದು ಹಾಕಲ್ತೀವಿ.
ಹ್ಮ್
ಏನು ಇಳುವರಿ ಇಲ್ಲದೆ ಇದ್ದಾಗ ಒಂದೊಂದ್ಸಲಿ ನಾವು ಎಕ್ಸ್ಟ್ರಾ ತಂದು ಹಾಕಲ್ತೀವಿ,
ಹ್ಮ್ ಹ್ಮ್ ನಾವು ಹಾಕೋಬಹುದಾ ಆ ತರ?
ಹಾಕಬಹುದು. ಅವರೇ ಹೇಳ್ತಾರೆ ಯಾವ್ದಾರು ಒಳ್ಳೆ ಮೆಡಿಸನ್ ತಂದು ಕೊಡಿ ಅಂತ.
ಹಾಕೋಬಹುದೇನು? ಹಾ ಹಾ
ಹಾಕೊಂಡು ನಾವು ಇಳುವರಿ ಬಂದ್ರೆ ಅಲ್ಲೇ ಅಮೌಂಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಇದು ಮಾಡ್ತೀವಿ.
ಹಾ ಹಾ ಓಕೆ ಸರ್, ಇವಕ್ಕೆ ಎಷ್ಟು ಟೈಮ್ ಟೈಮ್ ಫೀಡ್ಸ್ ಹಾಕ್ಬೇಕಾಗತ್ತೆ
ಇದು ಮರೀಲಿ ಎರಡು ಟೈಮ್ ಕೊಡ್ತೀವಿ ನಾವು ದಿನಕ್ಕೆ, ಬೆಳಗ್ಗೆ ಸಾಯಂಕಾಲ ಕೊಡ್ತೀವಿ.
ದಿನಕ್ಕೆ? ಹಾ ಹಾ
ಒಂದು ಇಪ್ಪತ್ತು ದಿನ ಆದ್ಮೇಲೆ ನಾವು ಒನ್ ಟೈಮು ಇಲ್ಲ ಬೆಳಗ್ಗೆ ಕೊಡ್ತೀವಿ, ಇಲ್ಲ ಸಾಯಂಕಾಲ ಕೊಡ್ತೀವಿ.
ಹ್ಮ್ ಹಾ ಇಪ್ಪತ್ತು ದಿನ ಆದ್ಮೇಲೆ, ಇಪ್ಪತ್ತು ದಿನಕ್ಕಿಂತ ಮುಂಚೆ ದಿನದಲ್ಲಿ ಎರಡು ಟೈಮ್ ಕೊಡ್ಬೇಕು.
ಇಪ್ಪತ್ತು ದಿನ ಆದ್ಮೇಲೆ ದಿನದಲ್ಲಿ ಎರಡು ಟೈಮ್ ಕೊಡ್ತೀವಿ ಮರಿಗೆ, ಸ್ವಲ್ಪ ಸ್ವಲ್ಪ ಹಾಕಿ ಮರಿ ಮೇಂಟೈನ್.
ಹಾ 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 ಅವು ಏನಾದ್ರು ಹೆಸರು ಏನಾದ್ರು ಹೇಳ್ತಾರೆ ಯಾವ ಯಾವ್ದು ಕೊಡ್ತಾರೆ ಅಂತ?
ಅದು ಫ್ರೀ ಸ್ಟಾರ್ಟರ್ ಒಂದು, ಫಸ್ಟ್ನೇದು ಸ್ಟಾರ್ಟರು, ಫಿನಿಷರ್ ಮೂರು
ಹಾ ಹಾ ಹ್ಮ್ ಮೂರು ದಿನಕ್ಕೆ ಕೊಡ್ಲೇಬೇಕಿದ.
ಕೊಡ್ಲಿ. ಅದು ಒಂದು ಹನ್ನೆರಡು ದಿನದವರೆಗೂ ಒಂದು, ಆಮೇಲೆ ಇಪ್ಪತ್ತ್ಮೂರು ದಿನ ಗಂಟು ಒಂದು, ಇಪ್ಪತ್ತ್ಮೂರು ದಿನದ ಮಾಮೂಲಿ ಫಿನಿಷರ್ ಲಾಸ್ಟ್ ಎಂಡ್.
ಇಪ್ಪತ್ ಹ್ಮ್ ಹ್ಮ್ ಓಕೆ. ಮರಿಗಳಿದ್ದಾಗ ನೀರಿನ ವ್ಯವಸ್ಥೆ ಯಾವ ತರ ಇರುತ್ತೆ ಸರ್? ಓಕೆ.
ಮರಿಗಳಿದ್ದಾಗ ನಿಪ್ಪಲ್ ಸಿಸ್ಟಮ್ ಅಲ್ಲೂ ಕುಡಿತವೆ, ಮತ್ತೆ ನಾವು ಕೈಲಿ ಒಂದು ಟೆನ್ ಡೇಸ್ ಮಡಗಿ ಕೈಲು ಮಡಗ್ತೀವಿ.
ಹಾ ಹಾ ಒಂದ್ ಪಾತ್ರೆನೋ ಒಂದ್ ಬೌಲ್.
ಆ, ಪಾತ್ರೆ ಚಿಕ್ಕದು ಬಾಯ್ಲರ್ ತರ ಬರುತ್ತೆ, ಅದ್ರಲ್ಲಿ ಹಾಕಿ ಮಡಗ್ತೀವಿ.
ಹ್ಮ್ ಹ್ಮ್
ಅದ್ರಲ್ಲಿ ಒಂದು ಟೆನ್ ಡೇಸ್ ಮೇಂಟೈನ್ ಮಾಡ್ತೀವಿ ಅವು ಕಲ್ತ್ಕೋಗಂಟ.
ಹ್ಮ್ ಒಂದ್ ನಿಪ್ಪಲ್ ಇರುತ್ತೆ, ಅದ್ರಲ್ಲೇ ಕುಡಿತಾವೆ.
ಆಮೇಲೆ ಏನಿಲ್ಲ, ಇದ್ರಲ್ಲೇ ಫಸ್ಟಿಂದಾನೇ ಕುಡಿತವೆ ಮರಿ, ಪ್ರಾಪರ್ ಆಗಿ ಕುಡಿಲಿ ಅಂದ್ಬಿಟ್ಟು ಮಾಡ್ಕೊತೀವಿ.
ಹ್ಮ್ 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 ಸೊ ಓಕೆ, ನೀರಿನ ವ್ಯವಸ್ಥೆ, ಫೀಡ್ಸ್ ವ್ಯವಸ್ಥೆ ತುಂಬಾ ಸಿಸ್ಟಮೆಟಿಕ್ ಆಗಿ ಇರ್ಲೇಬೇಕು ಇದಕ್ಕೆ.
ಸಿಸ್ಟಮಿಕ್ ಆಗಿ ಇರ್ಲ ಎಲ್ಲ ಫುಲ್.
ಹಾ ಹಾ ಆಮೇಲೆ ಇದರ ಸ್ವಚ್ಛತೆ ಯಾವ ತರ ಇರುತ್ತೆ ಸರ್?
ಈಗೆಲ್ಲ ಈಗ ಮರಿ ಎಲ್ಲ ಖಾಲಿ ಆದ್ಮೇಲೆ ಎಲ್ಲ ಗೊಬ್ಬರ ಹೊಡೆದು ನೆಲ ಎಲ್ಲ ಸುಣ್ಣ ಹಾಕಿ ತಿರ್ಗಾ ಫುಲ್ ಎಲ್ಲ ಗೊಬ್ಬರ ಹೊಡೆದು ಎಲ್ಲ ಫುಲ್ ಮನೆಯೆಲ್ಲ ಫುಲ್ ರೆಡಿ ಮಾಡ್ಬೇಕು.
ಹ್ಮ್ ಹಾ ಹಾ ಮತ್ತೆ ಅದ ಸ್ಪ್ರೇ ಏನಾದ್ರು ಮಾಡ್ತೀರಾ?
ಫ್ರೇ ಫ್ರೇ ಅವರೇ ಮಾಡ್ಕೊಡ್ತಾರೆ, ಅವರೇ ಬಂದು ಕಂಪ್ನಿ ಕಡೆಯಿಂದನೇ ನಾವು ಫ್ರೈ ಮಾಡ್ಕೊತೀವಿ.
ಹ್ಮ್ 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 ಹ್ಮ್
ರೌಕ ಎಲ್ಲ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊತೀವಿ. ಇಂಥ ದಿನ ಮರಿ ಬರುತ್ತೆ ಅಂತ ಹೇಳ್ತಾರೆ, ಆ ಡೇಟ್ಗೆ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ.
ಹ್ಮ್ ಈಗ ಒಂದು ಪೀರಿಯಡ್ ಮುಗಿದಾದ್ಮೇಲೆ ಎಷ್ಟು ದಿನ ಆದ್ಮೇಲೆ ಮತ್ತೆ ಕೊಡ್ತಾರೆ ಸರ್ ಅವರು?
ಏನೇ ಅಂದ್ರು ಒಂದ್ ಇಪ್ಪತ್ತು ದಿನ ಒಳಗೆ ಕೊಡ್ತಾರೆ.
ಇಪ್ಪತ್ತು ದಿನ ಗ್ಯಾಪ್ ಆಗುತ್ತೆ.
ಇಪ್ಪತ್ತು ದಿನ ಹೆವಿ ಅಂದ್ರೆ ಇಪ್ಪತ್ತು ದಿನ ಗ್ಯಾಪ್ ಆಗುತ್ತೆ. ಸೀಸನ್ ಇದ್ರೆ ಬೇಗನೆ ಕೊಡ್ತಾರೆ, ಒಂದ್ ಹದಿನೈದು ದಿನ ಒಳಗೆ ಕೊಡ್ತಾರೆ.
ಬೇಗ. ಹಾ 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 ಅಷ್ಟರಲ್ಲಿ ನಾವು ಮತ್ತೆ ಇದನ್ನ ಬೆಡ್ ಪ್ರಿಪರೇಷನ್ ಎಲ್ಲ ಮಾಡ್ಕೊಂಡು
ಅಷ್ಟರಲ್ಲೇ ಬೆಡ್ ಪ್ರಿಪರೇಷನ್ ಮಾಡ್ಕೊಂಡು ಸುಣ್ಣ ಹಾಕಿ ನೆಲನೂ ಫುಲ್ ಇದು ಮಾಡ್ಕೊಂಡಿರೋದು.
ಹಾ ಹಾ ಮಾಮೂಲಿ ಇನ್ಫೆಕ್ಷನ್ ಆಗದೆ ಇರೋ ತರ ರೆಡಿ ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಇನ್ಸ್ಪೆಕ್ಷನ್ ಆಗ್ತಾ ಇರ್ತಾರ, ಎಲ್ಲ ಮೆಡಿಸನ್ ಅಲ್ಲಿ ಇದು ಮಾಡ್ಕೊಂಡು ಇದು ಮಾಡ್ಕೊಂಡಿರೋದು.
ಹಾ ಸರ್, ಈಗ ಇಪ್ಪತ್ತು ದಿನ ಆದ್ಮೇಲೆ ಈ ಮೆಡಿಸಿನ್ಸು ಫೀಡ್ಸು ಚೇಂಜ್ ಆಗತ್ತಾ, ಅದೇ ಕಂಟಿನ್ಯೂ ಇರುತ್ತಾ?
ಮೆಡಿಸನ್ ಕೊಟ್ಟಿರ್ತಾರೆ ಎಲ್ಲ, ಅದು ಇಂಥ ಟೈಮ್ಗೆ ಇಷ್ಟು ಲಿಮಿಟ್ ಅಲ್ಲಿ ಹಾಕ್ಬೇಕು, ಇಷ್ಟು ಮಿಲಿ ಹಾಕ್ಬೇಕು ಅಂತ ಹೇಳ್ಕೊಡ್ತಾರೆ ಅವರು.
ಹಾ ಹ್ಮ್
ಮರಿಲಿ ಇಷ್ಟು ಹಾಕ್ಬೇಕು, ಅದೇ ಮೆಡಿಸನ್ ಮರಿಲಿ ಒಂದ್ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕ್ಬೇಕು, ಮಾಮೂಲಿ ದೊಡ್ಡದಾದ್ಮೇಲೆ ಕ್ವಾಂಟಿಟಿ ಒಂದು ನೂರ ಜಾಸ್ತಿ ಹಾಕ್ಬೇಕು ಅಂತ ಹೇಳ್ಕೊಡ್ತಾರೆ.
ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಹ್ಮ್
ಇಂತಿಂತ ಅಂತ ಹೇಳ್ಕೊಟ್ಟಿರ್ತಾರೆ ಅವರೇ.
ಅದು ಅವ್ರು ಯಾವ ತರ ಡೈರೆಕ್ಷನ್ ಮಾಡ್ತಾರೆ?
ಹ್ಮ್ ಸೂಪರ್ವೈಸರ್ ಬಂದು ಮಾಮೂಲಿ ಡೈಲಿ ವಿಸಿಟ್ ಮಾಡ್ತಾ ಇರ್ತಾರೆ, ಅವ್ರು ಹೇಳ್ಕೊಡ್ತಾರೆ ಈ ತರ ಮರಿ ಏನಾರ ಪ್ರಾಬ್ಲಮ್ ಐತೆ ಅಂತಂದ್ರೆ ಇದ್ ಮಾಡ್ತಾರೆ.
ಹಾ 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 ಸರ್, ಈಗ ಇವುಗಳಿಗೆ ಇಪ್ಪತ್ತು ದಿನ ಆದ್ಮೇಲೆ ಒಂದು ಇಪ್ಪತ್ತೈದು ದಿನ ಆದ್ಮೇಲೆ ಇದು ಈಗ ಒಂದೊಂದೇ ಕೋಳಿನ ಏನಾದ್ರು ಅಬ್ಸರ್ವೇಷನ್ ಮಾಡ್ತೀರಾ ಅಥವಾ ನಾರ್ಮಲ್ ಆಗಿರುತ್ತಾ?
ಅಬ್ಸರ್ವೇಷನ್ ಮಾಡ್ತೀವಿ ಅಂದ್ರೆ ಕಸ ಗೊತ್ತಾಗುತ್ತೆ, ಏನಾದ್ರು ಕಸ ತ್ಯಾವ ಇದೆ ಅಂತಂದ್ರೆ ಬೇದಿ ಆಗಿದೆ ಅಂತ ಗೊತ್ತಾಗುತ್ತೆ, ಇಲ್ಲ ಕೋಳಿ ಸಪ್ಪಿದೆ ಅಂತಂದ್ರೆ ಏನಾದ್ರು ಸಿಂಪ್ಟಮ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಹಾ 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 ಹಾ
ಗೊತ್ತಾಗುತ್ತೆ ಆಕ್ಟಿವ್ ಮೇಲೆ ಕೋಳಿ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ.
ಅಂದ್ರೆ ಪ್ರತಿಯೊಬ್ಬ ರೈತರು ಈಗ ನಾವು ಮಾಡ್ಬಿಟ್ರೆ ಆಗಲ್ಲ, ಪ್ರತಿಯೊಂದು ಕೋಳಿನೂ ಕೂಡ.
ಹ್ಮ್ ಹ್ಮ್ ಮಾಡ್ಬಿಟ್ರೆ ಎಲ್ಲ ಕೋಳಿ ನೋಡ್ತಾ ಇರ್ಬೇಕು, ಗೊತ್ತಾಗುತ್ತೆ, ಓಡಾಡೋ ಇದ್ರಲ್ಲಿ ಗೊತ್ತಾಗುತ್ತೆ. ಮತ್ತೆ ಬೆಡ್ ಏನಾದ್ರು ತ್ಯಾಮ ಆಗಿದ್ರೆ ಬೇದಿ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ.
ಹಾ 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 ಹಾ
ಕೋಳಿ ಆಕ್ಟಿವ್ನೆಸ್ ಮೇಲೆ ಮೆಡಿಸಿನ್ ಕೊಟ್ಕೊಂಡು ಮೇಂಟೈನ್ ಮಾಡ್ತೀವಿ.
ಮೇಂಟೈನ್ ಮಾಡೋದು. ಸರ್, ಇವುಗಳಿಗೆ ಮೇಜರ್ ಆಗಿ ಏನ್ ರೋಗಗಳು ಬರ್ಬೋದಾ ಸರ್? ಏನಾದ್ರು ಬಂದಿದ್ಯಾ?
ಮೇಜರ್ ಆಗಿ ಸೌಂಡು ಸೌಂಡು ಅಂದ್ರೆ ಗಂಟ್ಲು ಒಂಥರ ಸೌಂಡ್ ತರ ಬರುತ್ತೆ, ಗೊರ್ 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 ಅಂತ ಬರುತ್ತೆ, ಅದೊಂದು.
ಹ್ಮ್ ಗೊರ್ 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 ಮಾಡ. ಹಾ ಹಾ ಹ್ಮ್
ಮತ್ತೆ ಈ ಕೋಳಿ ಅಂತ ಬರುತ್ತೆ, ಅದೇನ್ ರೇರ್ ಬರಲ್ಲ ಜಾಸ್ತಿ, ಅದು ಬಂದಾಗ ಒಂದೊಂದ್ಸಲಿ ಬರುತ್ತೆ.
ಹ್ಮ್
ಇನ್ನೊಂದು ತಲೆ ಊತ ಅಂತ ಬರುತ್ತೆ, ತಲೆ ಊದ್ಕೊಳ್ಳುತ್ತೆ, ಕಣ್ಣು ಊದ್ಕೊಳ್ಳುತ್ತೆ, ಅದೊಂದು ರೋಗ ಬರುತ್ತೆ.
ಹಾ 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 ಹಾ
ಅವು ಬಂದಾಗ ಪ್ರಾಪರ್ ಆಗಿ ಮೆಡಿಸನ್ ಕೊಟ್ಕೊಂಡು ಅವೆಲ್ಲ ಏನು ಜಾಸ್ತಿ ಟೈಮ್ ಬರಲ್ಲ, ಯಾವಾಗ್ಲೂ ಒಂದ್ಸಲಿ ಬರುತ್ತೆ.
ಅದಕ್ಕೆಲ್ಲ ಹ್ಮ್ ಬರುತ್ತೆ. ಒಟ್ನಲ್ಲಿ ನಿಮ್ಮ ಒಂದು ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನಾದ್ರು ಆತರ ಆಗಿದೆಯಾ ಪ್ರಾಬ್ಲಮ್ ಏನಾದ್ರು?
ಫುಲ್ ಏನಾಗಿಲ್ಲ, ಬೇಸಿಗೆಯಲ್ಲಿ ಒಂದ್ ಸ್ವಲ್ಪ ಅದೇ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೋಬೇಕು. ಬೇಸಿಗೆಯಲ್ಲಿ ಒಂದ್ ಸ್ವಲ್ಪ heart attack, sudden heart attack ಆಗುತ್ತೆ.
ಹಾ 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 ಹಾ
ಚೆನ್ನಾಗಿರೋ ಕೋಳಿನೇ ಬಿಸಿಲಿಗೆ ಅವ ತಡಿನಾರ್ದನೆ ಸಡನ್ ಹಾರ್ಟ್ ಅಟ್ಯಾಕ್, ಅದೊಂದೇ ಜಾಸ್ತಿ.
ಓ, ಅಂದ್ರೆ ತಾಪಮಾನ ಹೆಚ್ಚಾದಾಗ ಇವು ಆರೋಗ್ಯದ ಸ್ಥಿತಿಲಿ ಸ್ವಲ್ಪ.
ತಾಪಮಾನ ಹೆಚ್ಚಾದಾಗ ಆರೋಗ್ಯ ಸ್ಥಿತಿ ಸಡನ್ ಡೆತ್ ಆಗುತ್ತೆ, ಉಸಿರು ತಡಿನಾರ್ದನೆ ಸಡನ್ ಡೆತ್ ಆಗುತ್ತೆ.
ಓಹೋ ಓಕೆ. ಹಾ ಹಾ ಅಂದ್ರೆ ಈಗ ರೈತರು ಏನಾದ್ರು ಇದನ್ನ ಮಾಡ್ತೀನಿ ಅಂದ್ರೆ ಬೇಸಿಗೆಯಲ್ಲಿ ಸ್ವಲ್ಪ ಜಾಗರೂಕರಾಗಿ ಮಾಡ್ಕೊಂಡು, ಕೆಲವೊಬ್ರು ಸ್ಪ್ರಿಂಕ್ಲರ್ ಎಲ್ಲ ಮಾಡ್ತಾರಲ್ವಾ, ನೀವು ಯಾವ ತರ ಏನಾದ್ರು ವ್ಯವಸ್ಥೆ ಮಾಡ್ತೀರಾ?
ಬೇಸಿಗೆಲೆ ಜಾಸ್ತಿ. ನಾವು ಇನ್ನು ಸ್ಪ್ರಿಂಕ್ಲರ್ ಮಾಡ್ಸಿಲ್ಲ, ನಾವು ಕೆಳಗಡೆಯಿಂದ ನೋಡ್ಕೊತೀವಿ, ಮೇಲ್ಗಡೆ ಎಲ್ಲ ತರಗಾಕ್ಸಿದೀವಿ, ಮರ ಐತೆ ಸುತ್ತ, ಆ ಥರ ಮೇಂಟೈನ್ ಮಾಡಿ.
ಹ್ಮ್ ಹ್ಮ್ ಹಾ ಅಂದ್ರೆ ಈಗ ನಾವು ಓಪನ್ ಫೀಲ್ಡ್ ಅಲ್ಲಿ ಮಾಡ್ತೀವಿ ಅಂದ್ರೆ ಸ್ವಲ್ಪ ಸ್ಪ್ರಿಂಕ್ಲರ್ ಬೇಕಾಗತ್ತೆ.
ಸ್ಪ್ರಿಂಕ್ಲರ್ ಬೇಕು, ಮರ ಇದೆ, ನಾವೇ ಕೈಲಿ ಒಂದ್ ಸ್ವಲ್ಪ ಹೊಡ್ಕತ್ತೀವಿ, ನೀರು ಹೊಡ್ಕತ್ತೀವಿ, ಮ್ಯಾಗೆ ನಾವೇ ಹೊಡಿತೀವಿ, ಯಾರ ರೀತಿಯಲ್ಲಿ ಸೀಟ್ ಮೇಲೆ ಹೊಡಿತೀವಿ.
ನಿಮ್ದು ಆ ಕಡೆ ಈ ಕಡೆ ಮರ ಇರೋದ್ರಿಂದ ಕೋಲ್ಡ್ ಕಾಪಾಡ್ಕೊಳ್ಳುತ್ತೆ. ಹಾ ಹಾ ಅಂದ್ರೆ ಸೀಟ್ ಮೇಲೆ ಸ್ವಲ್ಪ ನೀರು. ಹಾ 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 ಆ ತರ. ಸರ್, ಈಗ ನಿಮ್ಗೆ ಕಂಪ್ನಿ ಕಡೆಯಿಂದ ಎಷ್ಟು ರೇಟ್ ಕೊಡ್ತಾರೆ ಸರ್, ಎಷ್ಟು ಇರುತ್ತೆ?
ಅದು ಕಂಪ್ನಿ ಮಿನಿಮಮ್ ಆರು ರೂಪಾಯಿ ಇಪ್ಪತ್ತು ಪೈಸೆ ಕೊಡ್ಲೇಬೇಕು ಕಂಪ್ನಿ, ಅದು ರೂಲ್ಸ್, ಗೌರ್ಮೆಂಟ್ ರೂಲ್ಸು.
ಹಾ
ಅದು ನಾವು ಎಫ್ ಸಿ ಆರ್ ಮೇಲೆ ಹೆಂಗ್ ತೆಗಿತೀವಿ ಅದ್ರ ಮೇಲೆ ಇಳುವರಿ ಮಾಡಿ ರೇಟ್ ಒಂದು ಫಿಕ್ಸ್ ಮಾಡ್ತಾರೆ, ಇಷ್ಟು ಎಫ್ ಸಿ ಆರ್ಗೆ ಇಷ್ಟು ಅಂತ.
ಹ್ಮ್ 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 ಹ್ಮ್
ನಾವು ಯಾವ ತರ ಕಮ್ಮಿ ಮೇವು ಹಾಕಿ ಇಳುವರಿ ಯಾವ ತರ ತೆಗ್ದಿದೀವಿ ಅದ್ರ ಮೇಲೆ ಬೈ ಮಾಡಿ ಕೊಡ್ತಾರೆ.
ಹ್ಮ್ ಓ, ಅಂದ್ರೆ ಕಂಪ್ನಿಯವರೇ ನಮ್ಗೆ ಫೀಡ್ಸ್ ಕೊಡೋದ್ರಿಂದ ಆ ಲೆಕ್ಕಾಚಾರ ಇರುತ್ತೆ ಅವ್ರ ಹತ್ರ.
ಹಾ ಆ ಫೀಡ್ ಎಷ್ಟು ತಿಂದಿದೆ ಕೋಳಿ, ಆ ಫೀಡ್ ತಕ್ಕಂಗೆ ಬಂದಿದ್ರೆ ಅಷ್ಟಕ್ಕೆ ಕ್ವಾಲಿಟಿ ಮಾಡಿ ಕೊಡ್ತಾರೆ ಅವರು.
ಹಾ
ಇಲ್ಲ ಬಂದಿಲ್ಲ ಅಂದ್ರೆ ಮಾಮೂಲಿ ಕಮ್ಮಿ ಮಾಡ್ತಾರೆ, ಇಲ್ಲ ಅಂದ್ರೆ ಮಿನಿಮಮ್ ಕೊಡ್ಲೇಬೇಕು ಅಷ್ಟು ಕೊಡ್ತಾರೆ.
ಮಿನಿಮಮ್ ಅಂದ್ರೆ ಎಷ್ಟು ಸರ್? ಆರು ಆರು ರೂಪಾಯಿ ಇಪ್ಪತ್ತು ಪೈಸಾ ಇದು ಕೆಜಿಗೆ.
ಮಿನಿಮಮ್ ಆರು ರೂಪಾಯಿ ಇಪ್ಪತ್ತು ಪೈಸೆ ಕೆ ಜಿಗೆ, ಕೆ ಜಿ ಕೆ ಜಿ
ಒಂದ್ ಕೆಜಿಗೆ ಮಿನಿಮಮ್ ಇಷ್ಟು ಕೊಡ್ಲೇಬೇಕು ಅವರು.
ಕೊಡ್ಲೇಬೇಕಾಗುತ್ತೆ ಗೌರ್ಮೆಂಟ್ ರೂಲ್ಸ್ ಕಂಪ್ನಿ.
ಹೆಚ್ಚಿಗೆ ಅಂದ್ರೆ ಸರ್ ಎಷ್ಟು ತಗೊಂಡಿದ್ದೀರಾ ನೀವು?
ಹೆಚ್ಚಿಗೆ ಅಂದ್ರೆ ನಾವು ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ
ಹಾ ಹಾ ಒಂದ್ ವೇಳೆ ಕೋಳಿ ಆರೋಗ್ಯವಾಗಿ ಚೆನ್ನಾಗಿ ದಪ್ಪ ಬಂದ್ರೆ
ಚೆನ್ನಾಗಿದ್ದು ಇಳುವರಿ ಚೆನ್ನಾಗಿ ಬಂದು ಮಾಟಾಟಿ ಆಗ್ದಾನೆ ಕೋಳಿ ಚೆನ್ನಾಗಿ ಬಂದು ಇಳುವರಿ ಚೆನ್ನಾಗಿ ಬಂದಾಗ, ಕಡಿಮೆ ದಿನದಲ್ಲಿ ತೂಕ ಬಂದಾಗ
ಹ್ಮ್ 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 ಹೌದು ಸರ್, ಈಗ ನಾವು ಬೆಳೆಸ್ತಾ ಇರ್ತೀವಿ, ಕೆಲವೊಂದು ಕೋಳಿಗಳು ರೋಗಗಳು ಬಂದು ತೀರೋಗುತ್ತೆ, ಸತ್ತೋಗುತ್ತೆ.
ಚೆನ್ನಾಗಿ.
ಆ ಟೈಮಲ್ಲಿ ಕಂಪ್ನಿ ಯಾವ ತರ ಜೊತೆಗೆ ಇರುತ್ತಾ ಅಥವಾ ಯಾವ ತರ ಇರುತ್ತೆ?
ಅದು ಕಂಪ್ನಿ ಡೈಲಿ ದಿನ ತಪ್ಪ ದಿನ ವಿಸಿಟ್ ಮಾಡಿದಾಗ ಮಾಮೂಲಿ ಸತ್ತಂತ ಕೋಳಿನ ನಾವು ಮಡಗಿದ್ದು ಅವ್ರಿಗೆ ತೋರಿಸ್ಬಿಟ್ಟು ಅದು ಬುಕ್ ಎಂಟ್ರಿ ಮಾಡಿಸ್ಬೇಕು, ಇಷ್ಟು ಹೋಗಿದೆ ಕೋಳಿ ಈ ತರ ಹೋಗ್ತದೆ ಅಂತ ಅವರು ಚೆಕ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಬಂದು ಏನ್ ಹೋಗಿದೆ ಅಂತ ಅಂದ್ಬಿಟ್ಟು ಅದು ಪ್ರಾಪರ್ ಮೆಡಿಸಿನ್ ಕೊಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಓಪನ್ ಮಾಡಿ ಅವರು ಇದ್ ಮಾಡಿ ಏನೋ ಜಾಸ್ತಿ ಹೋಗ್ತದೆ ಅಂದ್ರೆ ಕಂಪ್ನಿ ಕಡೆನೇ ಡಾಕ್ಟರ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ ಬಂದು ವಿಸಿಟ್ ಮಾಡಿ ಏನ್ ಪ್ರಾಬ್ಲಮ್ ಏನಾರ ಬೇಸಿಕ್ ಪ್ರಾಬ್ಲಮ್ ಜಾಸ್ತಿ ಹೋಗ್ತಾ ಇದೆ ಅಂತಂದ್ರೆ, ಮಾಟಾಟಿ ಏನೋ ಜಾಸ್ತಿ ಹೋಗ್ತಾ ಇದೆ ಅಂತಂದ್ರೆ ಕಂಪ್ನಿ ಕಡೆಯಿಂದ ಡಾಕ್ಟರ್ ಕಳಿಸಿ ಇದು ಮಾಡಿಸ್ಕೊಡ್ತಾರೆ, ರಿಕ್ವೈರ್ಮೆಂಟ್ಸ್ ಆಯ್ತು ಅದು ಮಾಡ್ಕೊಡ್ತಾರೆ.
ಹ್ಮ್ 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 ಅಂದ್ರೆ ಇದಕ್ಕೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನೆಲ್ಲ ಮಾಡ್ಕೊಡ್ತಾರೆ. ಅಂದ್ರೆ ಈಗ ನಾವು ಫಸ್ಟ್ ಗೆ ಅವ್ರಿಗೆ ಏನಾದ್ರು ದುಡ್ಡು ಗಿಡ್ಡು ಏನಾದ್ರು ಕಟ್ಬೇಕಾ ಸರ್ ನಾವು?
ಏನಿಲ್ಲ ಇಲ್ಲ ಏನು ದುಡ್ಡೇನು ಅಮೌಂಟ್ ಏನು ಕಟ್ಬೇಕಾಗಿಲ್ಲ.
ಏನಿಲ್ಲ. ಹಾ
ನಾವು ಸಡ್ಡು ಬಂಡವಾಳ ನಾವು ಹಾಕೋಬೇಕಷ್ಟೇ.
ಹ್ಮ್ ಹ್ಮ್
ಆಮೇಲೆ ನಾವು ಎಲ್ಲ ಅಗ್ರಿಮೆಂಟ್ ಮಾಡಿಸ್ಕೊಂಡು ಅಗ್ರಿಮೆಂಟ್ ಎಲ್ಲ ಆದ್ಮೇಲೆ ಇಷ್ಟು ದಿನಕ್ಕೆ ಮರಿ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹಾ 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 ಓಕೆ.
ಆ ಡೇಟ್ಗೆ ಅವ್ರು ಮರಿ ಕೊಡ್ತಾರೆ ಹೋಗ್ತಾರೆ. ನಾವು ಚೆನ್ನಾಗಿ ಬೆಳೆದಂಗೆ ಬ್ಯಾಚು ಚೆನ್ನಾಗಿ ಕೊಡ್ತಾ ಇರ್ತಾರೆ, ಬೇಗ ಕೊಡ್ತಾರೆ. ನಾವು ಹೆಂಗೆ ಇಳುವರಿ ಕೊಡ್ತೀವಿ ಆ ಥರ ಬ್ಯಾಚ್ ಕೊಡ್ತಾರೆ, ಬೇಗ ಬೇಗ ಕೊಡ್ತಾರೆ.
ಅಂದ್ರೆ ಬೇಗ ಬೇಗ ಕೊಡ್ತಾರೆ. ಆ, ಈಗ ನಾವು ಒಂದ್ ಏಳು ಸಾವಿರ ತಗೊಂಡಿದೀವಿ ಅಂದ್ರೆ ಅದ್ರಲ್ಲಿ ಹೆಚ್ಚು ಕಮ್ಮಿ ಅಂದ್ರೆ ಎಷ್ಟು ಹೋಗ್ಬೋದು ಸರ್ ನಿಮ್ಗೆ ಒಂದ್ ಬ್ಯಾಚ್ಗೆ?
ಹ್ಮ್ ಅದು ಸೀಸನ್ ಅಲ್ಲಿ ಏಳ್ ಸಾವಿರಕ್ಕೆ ಅಂದ್ರೆ ಈಗ ಒಂದು ಈ ಸತಿ ಒಂದು ನಾನೂರು ಹೋಗೈತೆ.
ನಾನೂರು ಕೋಳಿ ಹೋಗಿದೆ.
ನಾನೂರು ಕೋಳಿ ಅದೇ ಮಿನಿಮಮ್.
ಹ್ಮ್ ಹ್ಮ್
ಹೋದ್ರೆ ಸ್ವಲ್ಪ ಕಮ್ಮಿನೂ ಹೋಗ್ಬೋದು, ಇಲ್ಲ ಜಾಸ್ತಿನೂ ಹೋಗ್ಬೋದು.
ಹ್ಮ್ ಹ್ಮ್
ಬೇಸಿಗೆ ಟೈಮಲ್ಲಿ ಜಾಸ್ತಿ ಹೋಗುತ್ತೆ, ಏನಾರು ರೋಗ ಇದ್ದಾಗ ಒಂದ್ ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಹಾ, ಈಗ ನಮ್ಗೆ ಒಂದ್ ಸ್ವಲ್ಪ ಏಳ್ ಸಾವಿರದಲ್ಲಿ ಒಂದ್ ನಾನೂರು ಹೋದ್ರು ಕೂಡ ಅಂತ ಲಾಸ್ ಏನಾಗಲ್ಲ.
ಅಂತ ಲಾಸ್ ಏನಾಗಲ್ಲ. ಅದ್ರ ಮೇಲೆ ಹೋದ್ರೆ ಒಂದ್ ಸ್ವಲ್ಪ ಲಾಸ್ ಆಗುತ್ತೆ.
ಹ್ಮ್ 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 ಓಕೆ ಸರ್, ನೀವ್ ಎಷ್ಟು ಜನ ನೋಡ್ಕೊತೀರಾ ಸರ್ ಇದನ್ನ?
ನಾವು ನಾವೊಂದು ನಾವು ನಮ್ಮ ಮನೆಯವ್ರು ನೋಡ್ಕೊತೀವಿ.
ಹ್ಮ್
ಏನಾರ ಜಾಸ್ತಿ ಕೆಲಸ ಬಿದ್ದಾಗ ಲೇಬರ್ಸ್ ಬರ್ತಾರೆ.
ಲೇಬರ್ಸ್ ತಗೊಳ್ತೀರಾ? ಹ್ಮ್ ಹ್ಮ್
ಇಂಜೆಕ್ಷನ್ ಇವಕ್ಕೆಲ್ಲ ಬಂದಾಗ ಲೇಬರ್ಸ್ ಬರ್ತಾರೆ.
ಹಾ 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 ನಿಮ್ಗೆ ಏನಾದ್ರು ಟ್ರೈನಿಂಗ್ ಏನಾದ್ರು ಕೊಟ್ಟಿದಾರಾ ಸರ್ ಇದಕ್ಕೆ?
ಲೇಬರ್ಸ್ ಟ್ರೈನಿಂಗ್ ಏನ್ ಕೊಟ್ಟಿಲ್ಲ, ಅವರೇ ಬರ್ತಾರಲ್ಲ, ಅವರೇ ಹೇಳ್ಕೊಡ್ತಾರೆ.
ಹ್ಮ್
ಫಸ್ಟ್ ಬಂದಾಗ ಸೂಪರ್ವೈಸರ್ಗಳು ಕೇರ್ ತಗೊಂಡು ಒಂದ್ ಸ್ವಲ್ಪ ಬಂದು ಈ ತರ ಮಾಡಿ ಅಂತ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ನಾವು ಹೋಯ್ತಾ ಹೋಯ್ತಾ ಇವಾಗ ನಾವೇ ಗೊತ್ತಾಗಿರೋದ್ರಿಂದ ಸೂಪರ್ವೈಸರ್ಗಳೇನು ಗೊತ್ತು ಮಾಡ್ತಾರೆ ಅಂತ ಗೊತ್ತಿರುತ್ತೆ. ಅದಕ್ಕೆ ಅವರು ಮಾಮೂಲಿ ಏನು ರೋಗ ಇದ್ರೆ ಮಾತ್ರ ಸಜೆಷನ್ ಮಾಡ್ತಾರೆ, ಇಲ್ಲ ಅಂದ್ರೆ ಈ ತರ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಅವರೇ ಬಂದು ದಿನ ತಪ್ಪು ದಿನ ಗೈಡ್ ಮಾಡ್ಕೊಡ್ತಾರೆ.
ಹಾ ಮಾಡ್ಕೊಂಡು ಹೋಗ್ತಾರೆ. ಸರ್, ಈಗ ಹೊಸಬ್ರು ಈ ವಿಡಿಯೋನ ನೋಡಿ ಈಗ ಫಸ್ಟ್ ಟೈಮ್ ಈ ತರ Poultry farm ನ ಮಾಡ್ತೀನಿ ಅಂದ್ರೆ ಯಾವ ತರ ಮಾಡ್ಬೋದು ಸರ್? ಅವ್ರಿಗೆ ಕಂಪ್ನಿ ಜೊತೆ ಡೈರೆಕ್ಟ್ ಆಗಿ ಟೈ ಅಪ್ ಆಗ್ಬೇಕಾ?
ಕಂಪ್ನಿ ಜೊತೆ ಟೈ ಅಪ್ ಆದ್ರೆ ಸರಿ.
ಹಾ
ಈ ಓನ್ ಆಗಿ ಮಾಡಿದ್ರೆ ಏನಾಗುತ್ತೆ, ಮ- ಇದು ಎಲ್ಲ ಇದ್ ಮಾಡಕ್ಕೆ ಸೇಲ್ಸ್ ಮಾಡೋದು ಬರೀ ಹಿಂಸೆ.
ಹಿಂಸೆ ಆಗುತ್ತೆ. ಓಕೆ.
ಇವೆಲ್ಲ ಕಂಪ್ನಿ ಕಡೆಯಿಂದ ಅಂದ್ರೆ ಸೇಲ್ಸಿಂಗ್ ಚೆನ್ನಾಗಿರುತ್ತೆ ಅವ್ರಿಗೆ.
ಹ್ಮ್
ಸೇಲ್ಸಿಂಗ್ ಒಂದು ಪ್ರಾಬ್ಲಮ್ ಆಗುತ್ತೆ ಇದು.
ಹ್ಮ್ ಹ್ಮ್
ಇದು Marketing ಕಷ್ಟ.
ಹಾ, ಅದೇ ಈಗ ರೈತರು ಬೆಳಿಬೇಕು ಅಂದ್ರೆ ಚೆನ್ನಾಗಿ ಬೆಳೆದ್ ಬಿಡ್ತಾರೆ, ಬಟ್ Marketing ರೇಟ್ ಸಿಗದೆ ಹೋದಾಗ ಲಾಸ್ ಆಗ್ಬಿಡುತ್ತೆ.
Marketing ರೇಟ್ ಸಿಗಲ್ಲ, ಮತ್ತೆ Marketing ಮಾಡೋದು ಬರೀ ಕಷ್ಟ. ಈ ಕಂಪ್ನಿಗಳು ಕಾಂಪಿಟೇಷನ್ ಅಲ್ಲಿ ನಾವು ಇದ್ ಮಾಡೋದು ಕಷ್ಟ ಆಗುತ್ತೆ.
ಹಾ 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 ಓಕೆ. ಸೊ ರೈತ ಬಂಧುಗಳನ್ನು ನೋಡ್ಬೋದು, ಈ ಸುಗುಣ ಅನ್ನೋ ಕಂಪನಿ ಬಂದು ಒಂದು ಎಸ್ಟಾಬ್ಲಿಷ್ ಆಗಿರೋದು ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ, ಹತ್ತೊಂಬತ್ತು ನೂರ ಎಂಬತ್ ನಾಲ್ಕರಿಂದನೂ ಕೂಡ ಒಂದು ಸಕ್ಸಸ್ಫುಲ್ ಆಗಿ ಜರ್ನಿನ ಮಾಡ್ಕೊಂಡ್ ಬಂದಿದೆ. ಸೊ ಇಲ್ಲಿರುವಂತಹ Poultry farm ನ ಒಂದು ಅಂಡರ್ಟೇಕಿಂಗ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು, ಹತ್ತು ವರ್ಷಗಳ ಕಾಲ ಸತತವಾಗಿ ಯಶಸ್ವಿಯಾಗಿ ಒಂದು ಫಾರಂ ಕೋಳಿಗಳ ಒಂದು ಬಾಯ್ಲರ್ ಕೋಳಿಗಳ ಒಂದು ಫಾರಂ ನ ನಡ್ಸ್ಕೊಂಡ್ ಬಂದಿದ್ದಾರೆ. ಸರ್, ಈಗ ಒಂದ್ ವೇಳೆ ಏನಾದ್ರೂ ನಾವು ಆ ಸಬ್ಸಿಡಿ ತಗೊಳ್ತೀವಿ, ನಮ್ಗೆ ಏನಾದ್ರು ಸ್ವಲ್ಪ ಈ ಈ ತರ ಏನು ಶೆಡ್ ನಿರ್ಮಾಣ ಮಾಡೋಕೆ ಏನಾದ್ರು ಅವ್ರ ಕಂಪ್ನಿ ಕಡೆಯಿಂದ ಏನಾದ್ರು ಕೊಡ್ತಾರಾ?
ಕಂಪ್ನಿ ಕಡೆಯಿಂದ ಏನು ಕೊಡಲ್ಲ, ಅವ್ರು ಸಜೆಸ್ಟ್ ಮಾಡ್ತಾರೆ ಅಷ್ಟೇ.
ಹ್ಮ್
ಬೇಕಾದ್ರೆ ಬ್ಯಾಂಕ್ ಒಳಗೆ ಇದಾರೆ ನಮ್ಮ ಹತ್ರ ಟೈ ಅಪ್ ಆಗಿದ್ದಾರೆ ಅಂತ ಅವ್ರು ಒಂದು ಲೆಟರ್ ಕೊಡ್ತಾರೆ.
ಹಾ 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 ಓಕೆ.
ಆದ್ರೂ ಗೌರ್ಮೆಂಟ್ ಕಡೆಯಿಂದ ಏನಾರ ನಾವು ಏನಾರ ತಗೋಬೇಕು ಅಷ್ಟೇ ತಗೊಂಡ್ರೆ ಸಬ್ಸಿಡಿ ಏನಾದ್ರು
ಹಾ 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 ಅಂದ್ರೆ ಅವ್ರು ಟೈಅಪ್ ಮಾಡ್ಕೊಟ್ಟಾಗ ನಾವು ಏನು ಗೌರ್ಮೆಂಟ್ ಸ್ಕೀಮ್ ಏನಿದೆ ಅದರಲ್ಲಿ
ಹಾ ಇಲ್ಲಿ ಬೆಳೆ ಇಲ್ಲಿ ಸೇರ್ಸಿದೀವಿ ಕಂಪ್ನಿಲಿ, ನಾವು ವ್ಯವಹಾರ ಮಾಡ್ತಾ ಇದೀವಿ ಅಂತ ಅವ್ರು ಒಂದು ಲೆಟರ್ ಕೊಡ್ತಾರೆ ಅಷ್ಟೇ.
ಹೋ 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 ಬೇಕಾದ್ರೆ ಗೌರ್ಮೆಂಟ್ ಕಡೆಯಿಂದ ಇವ್ರು ಸಬ್ಸಿಡಿ ತಗೋಬಹುದು.
ನಾವು ಗೌರ್ಮೆಂಟ್ ಕಡೆಯಿಂದ ಅದೇ ಇದ್ರ ಮೇಲೆ ನಾವು ತಗೋಬೋದು ಅಷ್ಟೇ.
ಹಾ ಹಾ ಬಟ್ ಕಂಪ್ನಿ ಕಡೆಯಿಂದ ಯಾವುದೇ ರೀತಿ.
ಕಂಪ್ನಿ ಕಡೆಯಿಂದ ಏನು ಸಬ್ಸಿಡಿ ಏನು ಲೋನ್ ಏನು ಏನು ಅಪ್ಲೈ ಕೊಡಲ್ಲ.
ಹಾ ಹಾ ಸರ್, ಈಗ ಕೋಳಿಗಳನ್ನ ತಗೊಂಬಂದ್ ಬಿಡ್ತಾರೆ, ರಿಟರ್ನ್ ತಗೊಂಡ್ ಹೋಗ್ತಾರೆ.
ಹ್ಮ್
ಸೊ ಯಾವ ಎಷ್ಟು ಟೈಮ್ಗೆ ಅದು ನಮ್ಮ ದುಡ್ಡು ನಮ್ಮ ಅಕೌಂಟ್ಗೆ ಜಮಾ ಆಗುತ್ತಾ ಅಥವಾ ಹ್ಯಾಂಡ್ ಕ್ಯಾಶ್ ಕೊಡ್ತಾರಾ?
ಇಲ್ಲ, ಅಮೌಂಟ್ ಎಲ್ಲ ಇದಕ್ಕೆ ಅಕೌಂಟ್ಗೆ ಜಮಾ ಆಗುತ್ತೆ.
ಅಕೌಂಟ್ಗೆ ಜಮಾ ಆಗುತ್ತೆ. ಇದು ತಗೊಂಡ್ ಹೋದ್ಮೇಲೆ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಅದು?
ಒಂದು ವಾರ, ಈಗ ಶುಕ್ ಶುಕ್ರವಾರ ಕ್ಲೋಸ್ ಆಗುತ್ತೆ ಬುಕ್.
ಹ್ಮ್
ತಗೋದ ಒಂದು ಯಾವಾಗ್ಲೇ ತಗೋದ್ರು ಅವ್ರೊಂದು ಡೇಟ್ ಒಂದು ಇದು ಮಾಡ್ಕೊಂಡಿರುತ್ತೆ, ವಾರದಲ್ಲಿ ಒಂದಂತ ಬುಕ್ ಕ್ಲೋಸಿಂಗ್ ಅಂತ ಇರುತ್ತೆ.
ಹ್ಮ್ ಹಾ
ಆ ಟೈಮಲ್ಲಿ ಆದ ಒಂದು ನಾಲ್ಕು ದಿನದ ಐದು ದಿನಕ್ಕೆ ಅಮೌಂಟು ಅಮೌಂಟ್ ಏನೆಲ್ಲೂ ಎಲ್ಲಿ ಹೋಗ್ಬೇಕಾಗಿಲ್ಲ, ಅವರೇ ಎಲ್ಲ ಫುಲ್ಲು ಟ್ಯಾಲಿ ಮಾಡಿ ಇಷ್ಟಕ್ಕಿಷ್ಟು ಬಂದೈತೆ ಅನ್ಬಿಟ್ಟು ಅವರೇ ಮೆಸೇಜ್ ಎಲ್ಲ ಕಳಿಸ್ಕೊಡ್ತಾರೆ ಕಂಪ್ನಿ ಕಡೆಯಿಂದ ರಿಟರ್ನ್.
ಅಮೌಂಟ್ ನಮ್ಮ ಅಕೌಂಟ್ಗೆ ಬರುತ್ತೆ. ನಾವೇನು ಮಾ ಕೊಟ್ಟ ತಕ್ಷಣ ಅಲ್ಲಿ ಹೋಗಿಲ್ಲ ಅವ್ರ ಹತ್ರ. ಹಾ ಹಾ ಅದ್ ಹ್ಮ್ ಕಳಿಸ್ಕೊಡ್ತಾರೆ. ಈ ಒಂದು ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ಗೆ ಏನಾದ್ರು ಕಂಪ್ನಿ ಈ ತರ ಅಮೌಂಟ್ ಲೇಟ್ ಡಿಲೇ ಮಾಡಿದೆ, ಆ ತರ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆಯಾ?
ಇಲ್ಲ ಇಲ್ಲ, ಯಾವಾಗ್ಲೂ time to time in time.
ಇಲ್ಲ, time to time in time ಏನ್ ಆಗ್ಬೇಕಾಗಿದೆ ಎಲ್ಲಾನು ಹಾಕ್ಬಿಡ್ತಾರೆ.
ಹ್ಮ್
ಓಕೆ, ಅಂದ್ರೆ ನಾವು ರೈತರಿಗೆ ಈ ಒಂದು ಒಳ್ಳೆ ಕಂಪ್ನಿನ ಸಜೆಸ್ಟ್ ಮಾಡ್ಬೋದು.
ಹಾ ಅದ್ರಲ್ಲೂ ಬೇರೆ ಬೇರೆ ಕಂಪ್ನಿಗಳವೆ, ಅವರು ಸ್ವಲ್ಪ ಡಿಲೇ ಆಯ್ತದೆ. ಅದ್ರಲ್ಲಿ ನೋಡಿ ಕಂಪ್ನಿಗಳು ನಾವು ಆಯ್ಕೆ ಮಾಡ್ಕೊಂಡು ಚೆನ್ನಾಗಿರೋ ಕಂಪ್ನಿ ಇದು ಮಾಡ್ತಾರೆ.
ಹಾ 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 ಓಕೆ. ಅಂದ್ರೆ ಸುಗುಣ ಕಂಪ್ನಿಗೆ ಕಾಂಪಿಟೇಟರ್ಸ್ ಕೂಡ ಇದಾರೆ ಹಂಗಾದ್ರೆ.
ಇವಾಗ ಮೊದ್ಲೇ ನಾವು ಮಾಡಿದಾಗ ಕಾಂಪಿಟೇಟರ್ ಯಾರು ಒಂದ್ ಎರಡು ಕಂಪ್ನಿ ಇದ್ದವು, ಇವಾಗ ಮೂರ್ ನಾಲ್ಕು ಕಂಪ್ನಿ ಆಗ್ಬಿಟ್ಟೈತೆ ಇವಾಗ ಕಾಂಪಿಟೇಟರ್.
ಹ್ಮ್ ಹಾ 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 ಓಕೆ. ಸೊ ಆ ಕಂಪ್ನಿಗಳ ರೇಟ್ ಏನಾದ್ರು ಗೊತ್ತಿದೆಯಾ ನಿಮ್ಗೆ? ಸೇಮ್?
ಇಲ್ಲ, ಅವರು ಮಿನಿಮಮ್ ಇಷ್ಟೇ ಕೊಡ್ಬೇಕು ಎಫ್ ಸಿ ಆರ್. ಅವರು ಒಂದ್ ಸ್ವಲ್ಪ ವೇರಿಯೇಷನ್ ಇರ್ತದೆ, ಮಿನಿಮಮ್ ಇಷ್ಟೇ ಅವ್ರದ್ದು, ಮಿನಿಮಮ್ ಇಷ್ಟು ಕೊಡ್ಲೇಬೇಕು ಅಂತ ಅವರು ಇದ್ರ ಮೇಲೆ ವೇರಿಯೇಷನ್ ಇರುತ್ತೆ.
ಹ್ಮ್ ವೇರಿಯೇಷನ್ ಇರುತ್ತೆ. ಹಾ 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 ಅವರು ಒಂದು ಏನು ಅವ್ರೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅದ್ರ ಮೇಲೆ ನಿರ್ಧಾರ ಆಗುತ್ತೆ.
ಹ್ಮ್ ಎಫ್ ಸಿ ಆರ್ ಮೇಲೆ ಅವರು ಹ್ಮ್ ಅದ್ರ ಮೇಲೆ ಇರುತ್ತೆ.
ಓಕೆ ಸರ್, ನಿಮ್ಗೆ ಅಂದಾಜು ಒಂದ್ ಏನ್ ಏನ್ ಬ್ಯಾಚ್ ಎತ್ತಿರಲ್ಲ, ಎಷ್ಟು ಆಗ್ಬೋದು ಸರ್ ಆದಾಯ ನಿಮ್ ಪ್ರಕಾರ?
ಈಗ ನಾವು ಒಂದು ಬ್ಯಾಚ್ಗೆ ಎಲ್ಲ ಒಂದು ಖರ್ಚೆಲ್ಲ ಕಳೆದು ನಾವೊಂದು ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ, ಇಲ್ಲ ಜಾಸ್ತಿನೂ ಆಗ್ಬೋದು, ಇಲ್ಲ ಕಮ್ಮಿ.
ಹಾ ಹಾ ಓಕೆ. ಹೆಚ್ಚು ಕಮ್ಮಿ ಈಗ ನಲವತ್ತೈದು ದಿನದ ಒಂದ್ ಟೀ ಒಂದ್ ಏನ್ ಟೈಮ್ ಆಫ್ ಬ್ಯಾಚ್ ಅಲ್ಲಿ ಎಪ್ಪತ್ತರಿಂದ ಎಂಬತ್ ಸಾವಿರ ಆರಾಮಾಗಿ ಆದಾಯ ಮಾಡ್ಬೋದು.
ಹ್ಮ್ ಆದಾಯ ಮಾಡ್ಬೋದು.
ಹಾ ಹಾ ಓಕೆ ಸರ್, ಇದು ಮೇಂಟೆನೆನ್ಸ್ ಖರ್ಚು ಎಲ್ಲಾನು ಕಳೆದ್ಬಿಟ್ಟೆ ಎಂಬತ್ ಸಾವಿರ ಆರಾಮಾಗಿ ಮಾಡ್ಬೋದಾ?
ಹ್ಮ್ ಹ್ಮ್ ನಾವೀಗ ಏಳು ಸಾವಿರಕ್ಕೆ ಒಂದು ಮೇಂಟೆನೆನ್ಸ್ ಎಲ್ಲ ಕಳೆದು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ, ಒಂದ್ ಸ್ವಲ್ಪ ಜಾಸ್ತಿನೂ ಆಗ್ಬೋದು, ಇಲ್ಲ ಕಮ್ಮಿನೂ ಆಗ್ಬೋದು.
ಹ್ಮ್ ಕಡಿಮೆನೂ ಆಗ್ಬೋದು. ಸೊ ರೈತ ಬಂಧುಗಳೇ, ನೀವು ನೋಡ್ಬೋದು, ಒಂದು ಯಶಸ್ವಿಯಾಗಿ ನೀವೇನಾದ್ರೂ ನಲವತ್ತೈದು ದಿನಗಳ ಒಂದು ಕೋಳಿ ಫಾರಂ ನ ಬ್ಯಾಚ್ ಅನ್ನ ಮಾಡ್ಕೊಂಡ್ರೆ ಹೆಚ್ಚು ಕಮ್ಮಿ ಈಗ ಒಂದ್ ಎಪ್ಪತ್ತರಿಂದ ಎಂಬತ್ ಸಾವಿರ ರೂಪಾಯಿ ಆದಾಯವನ್ನ ಆರಾಮಾಗಿ ಮಾಡ್ಬೋದು.
ಹ್ಮ್
ಸೊ ಬೇರೆಯವರೆಲ್ಲ ಈಗ ಕಂಪ್ನಿಗಳಲ್ಲಿ ಹೋಗಿ ದುಡಿತಾರೆ.
ಹಾ
ಸೊ ಜಮೀನ್ ಇದ್ರೂ ಕೂಡ ಅವರು ಈ ತರ ಚಟುವಟಿಕೆಗಳಲ್ಲಿ ತೊಡಗ ತೊಡಗಿರಲ್ಲ. ಸೊ ಅವ್ರಿಗೆ ನೀವೊಂದು ಮಾರ್ಗದರ್ಶಕರಾಗಿ ಈ ತರ ಒಂದು ಹತ್ತು ವರ್ಷಗಳ ಒಂದು ಅನುಭವದಲ್ಲಿ ಒಂದು ಸುಗುಣ ಕಂಪನಿಯೊಂದಿಗೆ ಟೈಅಪ್ ಆಗಿ ಒಂದು ಅತ್ಯುತ್ತಮವಾದ ಆದಾಯವನ್ನ ಮಾಡೋದ್ರ ಜೊತೆಗೆ ಒಂದು ಯಶಸ್ವಿಯಾಗಿ ಪ್ರಗತಿಪರ ರೈತರು ಹಾಗೂ ಯುವ ರೈತರನ್ನ ನಾವು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿದೀವಿ. ಸೊ ಈ ಒಂದು ವಿಡಿಯೋ ಮೂಲಕ ಬೇರೆ ಯಾರಾದ್ರೂ ಈಗ ಹೊಸಬ್ರು ಈ ತರ ಒಂದು ಸುಗುಣ ಕಂಪನಿಗೆ ಟೈಅಪ್ ಆಗಿ ನಾವು Poultry farm ನ ಮಾಡ್ತೀನಿ ಅಂದ್ರೆ ಯಾವ ತರ ಮಾಡ್ಬೇಕಾಗತ್ತೆ ಸರ್ ಮೂಲವಾಗಿ?
ಬೇಕು ಜಾಗ ಸ್ವಂತ ಇರ್ಬೇಕು, ನೀರು ಮೇನ್ ನೀರು ಬೋರ್ ಇರ್ಬೇಕು.
ಹಾ ಹ್ಮ್ ಹ್ಮ್ ನೀರ್ ಇರ್ಬೇಕು. ಹ್ಮ್
ಮತ್ತೆ ಕಂಪ್ನಿ ಟೈಪ್ ಆದ್ರೂ ಸ್ವಲ್ಪ ಮಾಡ್ಬೇಕು, ಒಂದ ಸ್ಕ್ವೇರ್ ಫೀಟು ಫಸ್ಟ್ ಟೈಮ್ ಮಾಡಿದಾಗ್ಲೇ ಜಾಸ್ತಿ ಮಾಡಬಾರ್ದು.
ಹಾ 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 ಓಕೆ ಓಕೆ.
ನಾವು ಸ್ವಲ್ಪ ತಿಳ್ಕೊಳ್ಳೋವರೆಗೂ ಸ್ವಲ್ಪ ಸ್ಕ್ವೇರ್ ಫೀಟ್ ಮಾಡ್ಕೊಂಡು, ಈಗ ನಾವು ಮಾಡಿದಾಗ ಒಂದ್ ನಾಲ್ಕು ಸಾವಿರಕ್ಕೆ ಮಾಡಿದ್ದು, ನಾವು ಮುಂಚೆ ಹಂಗೆ ಒಂದ್ ಸ್ವಲ್ಪ ಸ್ವಲ್ಪ ಹೆಚ್ಚಿಸ್ಕೊಂಡು ಆ ತರ ಮಾಡ್ಕೊಂಡು ಇದ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹಾ ಮುಂಚೆ ಫಸ್ಟ್. ಹಾ ಹಾ ಹಾ
ಫಸ್ಟೇ ಸುಮ್ನೆ ದೊಡ್ಡ ಬಂಡವಾಳ ಹಾಕಿ ಇದ್ ಮಾಡ್ಕೋಬಾರ್ದು.
ಹಾ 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 ಅದೇ ಈಗ ನೀವ್ ಹೇಳೋ ಪ್ರಕಾರ ಈಗ ಅನುಭವದಿಂದ ಕೆಲವೊಂದಿಷ್ಟು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಫಸ್ಟ್ ನಾವು ನಾವೇ ಈಗ ಅವರು ಸೂಪರ್ವೈಸರ್ಗೂ ಬರ್ಲಿಲ್ಲ ಅನ್ಕೊಳ್ಳಿ, ಆ ಟೈಮಲ್ಲಿ ನಾವೇ ಮೇಂಟೈನ್ ಮಾಡಕ್ ಆಗ್ಬೇಕ.
ಹ್ಮ್ ಹೆಚ್ಚಿಗೆ ಮಾಡ್ಕೊಂಡು ಹ್ಮ್ ಹ್ಮ್ ಮೇಂಟೈನ್ ಮಾಡುವಷ್ಟು ಕೆಪಾಸಿಟಿ ಇರಬೇಕು, ಗೊತ್ತಾಗುವಂತಷ್ಟು ಗೊತ್ತಾಗುವಷ್ಟು ವರೆಗೂ ನೋಡ್ಕೊಂಡು ಇದ್ ಮಾಡ್ಬೇಕು.
ಹಾ ಇರೋ ತರ. ಹಾ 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 ಸ್ವಲ್ಪ ಕಡಿಮೆಯಿಂದ ಸ್ಟಾರ್ಟ್ ಮಾಡಿ ನೀವು ಮುಂದೆ ದಿನ ದಿನ ಬೆಳೀತಾ ಬೆಳೀತಾ ಜಾಸ್ತಿ ಮಾಡ್ಕೊಂಡು ಹೋದ್ರು ಕೂಡ ಆದಾಯ ಮಾಡ್ಬೋದು.
ಹ್ಮ್
ಅಂದ್ರೆ ಟ್ರಾನ್ಸ್ಪೋರ್ಟ್ ಯಾವ ತರ ಇರುತ್ತೆ?
ಟ್ರಾನ್ಸ್ಪೋರ್ಟ್ ಎಲ್ಲ ಅವರ ಕಂಪ್ನಿ ಕಡೆಯಿಂದನೇ ಗಾಡಿ ಬರುತ್ತೆ. ಹಾ, ಅವ್ರದ್ದೇ ಎಲ್ಲ.
ಅವರೇ ಬರುತ್ತಾ? ಅವ್ರದೇ ಬಂದು ಅವರೇ ತಗೊಂಡ್ ಹೋಗ್ತಾರೆ.
ಹಾ, ಅವರೇ ತೂಕ, ನಾವು ತೂಕ ನೋಡ್ಕೊಳ್ಳೋದಷ್ಟೇ, ಅವರೇ ತುಂಬ್ಕೊಂಡೆಲ್ಲ ಅವರೇ ಹೋಯ್ತಾರೆ.
ಹಾ ಹಾ ಹಾ
ನಾವು ತೂಕ ನೋಡ್ಕೋಬೇಕಷ್ಟೇ. ಅವರು ಸೂಪರ್ವೈಸರ್ ಬರ್ತಾರೆ ತುಂಬ್ಸಕ್ಕೆ ನೈಟು.
ಅಂದ್ರೆ ವೇ ಹ್ಮ್
ನೈಟ್ ವಿಸಿಟ್ ಮಾಡಿದಾಗ ನಾವು ನಿಂತ್ಕೊಂಡು ತೂಕ ಬರ್ಕೊಂಡು ಇಷ್ಟಾಗೈತೆ ಅಂತ ನಾವ್ ಇದು ಮಾಡ್ಬೇಕು.
ಹ್ಮ್
ಎಲ್ಲ ಅವ್ರದ್ದೇ ಫುಲ್.
ಹ್ಮ್ ಹ್ಮ್ ಎಲ್ಲ ಅವ್ರದೇ ಇರುತ್ತೆ.
ಹ್ಮ್ ಅವ್ರದ್ದೇ.
ಸೊ ರೈತ ಬಂಧುಗಳೇ, ಯುವ ರೈತರಾದಂತಹ ಸೋಮಶೇಖರ್ ಅವರು. ಸೊ ಸರ್, ಈಗ ಮುಂದೆ ಯಾರಾದ್ರೂ ಈ ಒಂದು ವಿಡಿಯೋ ನೋಡಿ ಕೋಳಿ ಫಾರಂ ನ ಮಾಡ್ತೀನಿ ಅನ್ನೋದಾದ್ರೆ, ಕೆಲವೊಂದಿಷ್ಟು ಜನ ನಾಟಿ ಕೋಳಿಗೆ ಹೋಗ್ತಾರೆ, ಕಡಕ್ನಾಥ್ ಕೋಳಿಗೆ ಹೋಗ್ತಾರೆ, ಗಿರಿರಾಜ ಕೋಳಿಗೆ ಹೋಗ್ತಾರೆ. ಸೊ ಅದರಲ್ಲಿ ಆದಾಯ ಇದೆಯಾ ಅಥವಾ ನಮ್ಮ ಒಂದು ಏನ್ ನೀವು ಸುಗುಣ ಕಂಪನಿ ಜೊತೆಗೆ ಟೈಅಪ್ ಆದ್ಮೇಲೆ Poultry farm ಹೋದ್ರೆ ಅಥವಾ ಬೈಲರ್ ಕೋಳಿಗೆ ಹೋದ್ರೆ ಲಾಭ ಇದೆಯಾ? ಯಾವ ತರ ಸರ್? ಅದಕ್ಕೆ ಏನಾದ್ರು ಮಾಡ್ತೀನಿ ಅನ್ನೋದಾದ್ರೆ ಯಾರಾದ್ರು?
ಬಾಯ್ಲರ್ ಕೋಳಿ ಮಾಡಿದ್ರೆ ಅದೇ ಸ್ವಲ್ಪ ಮಾಡ್ಬೇಕು. ಫಸ್ಟ್ ಟೈಮ್ ಮಾಡಿದಾಗ ಒಂದು ನಾಲ್ಕು ಸಾವಿರ ಮೂರು ಸಾವಿರ ಈ ತರ ಮಾಡ್ಕೊಂಡು ಅದನ್ನ ನಾವು ಮೇಂಟೆನೆನ್ಸ್ ಮಾಡ್ತೀವಿ ಅಂತ ಗೊತ್ತಾದ್ಮೇಲೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್
ಈ ತರ ಮೇಂಟೈನ್ ಮಾಡಿದ್ರೆ ಏನು ಇದಾಗಲ್ಲ.
ಸೊ ಮಾಡ್ಬೋದು ಈಗ ಯುವಕರು ಯಾರಾದ್ರೂ ಯುವಕರು ಯಾರಾದ್ರೂ ಈ ತರ ಒಂದು ಕಂಪ್ನಿಗೆ ಟೈಅಪ್ ಆಗಿ ಕೋಳಿಗಳ ನೀಟಾಗಿ ಮೇಂಟೈನ್.
ಒಂದ್ ಮಾಡ್ಬೋದು, ಏನಿಲ್ಲ ಮಾಡ್ಬೋದು. ಹ್ಮ್ ಬೆಸ್ಟ್ ಕಂಪ್ನಿಗೆ ಟೈ ಅಪ್ ಆದ್ರೆ ಬೆಸ್ಟ್.
ಹಾ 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 ಓಕೆ. ಈಗ ನಾವ್ ಹೇಳ್ತಾ ಇರೋದು ಅಷ್ಟೇ ಅಲ್ದೇನೆ ನೀವೇನಾದ್ರು ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ಕೊಂಡು ಸುಗುಣ ಕಂಪ್ನಿ ಜೊತೆಗೆ ಟೈಅಪ್ ಆಗ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ಕಂಪ್ನಿ ಜೊತೆ ಟೈಅಪ್ ಆಗಿ ಒಂದು ಇಳುವರಿ ಜಾಸ್ತಿ ಬರುವಂತ ಬೈಲರ್ ಕೋಳಿಗಳನ್ನ ಮಾಡ್ಕೊಂಡಾಗ ಆದಾಯ ಮಾಡ್ಬೋದು.
ಆದಾಯ ನಾಟಿ ಕೋಳಿ ಇಲ್ಲಾಂದ್ರೆ ಜಾಸ್ತಿ ಟೈಮ್ ಬೇಕಾಗುತ್ತೆ ಆದಾಯ ನೋಡೋದು.
ಹ್ಮ್
ಅವೆಲ್ಲ ಆರು ತಿಂಗಳು ಆದಾಯ.
ಹೌದೌದು.
ಇದು ಬೇಗ ಆದಾಯ ನೋಡ್ಬೋದು ತಿಂಗಳಲ್ಲಿ.
ಹಾ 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 ಓಕೆ.
ಇದು ನಾವು ಸೇಲ್ಸ್ Marketing ತರ್ಕೋಷ್ಟಿಲ್ಲ, ಅವರೆಲ್ಲ ಬೈ ಮಾಡ್ಕೋತಾರೆ.
ಹಾ ಹಾ ಹ್ಮ್
ನಾವು ಅದರಿಂದ ಜಾಸ್ತಿ ರಿಸ್ಕ್ ಇರಲ್ಲ.
ಹಾ ಓಕೆ. ಸೊ ರೈತ ಬಂಧುಗಳೇ, ಇಲ್ಲಿ ಬೇರೆ ಕೋಳಿಗಳಿಗೆ ನಾವು ಹೋದಾಗ ಏನಾಗಿರುತ್ತೆ ಅಂದ್ರೆ Marketing ನ ಒಂದು ಪ್ರಾಬ್ಲಮ್ ನ ನಾವು ಫೇಸ್ ಮಾಡ್ಬೇಕಾಗುತ್ತೆ. ಬಟ್ ಇಲ್ಲಿ ಒಂದು ಕಂಪನಿ ಜೊತೆ ಟೈಅಪ್ ಆದಾಗ ಅದು ಬೈ ಬ್ಯಾಕ್ ಸಿಸ್ಟಮ್ ಇರೋದ್ರಿಂದ ನಮ್ಗೆ Marketing ಏನು ಸ್ವಲ್ಪ ಪ್ರಾಬ್ಲಮ್ ಇರಲ್ಲ. ನಾವು ನೀಟಾಗಿ ಬೆಳೆದು ಬಿಟ್ರೆ ಸಾಕು ಅಲ್ವಾ?
ಬೆಳೆದ್ರೆ.
ಬೆಳೆದು ಒಂದು ಏನು ಆರೋಗ್ಯವಾಗಿ ಕೋಳಿಗಳನ್ನ ಬೆಳ್ಕೊಟ್ಬಿಟ್ರೆ ನಮ್ಗೆ ಆದಾಯ ಅಂತೂ ಆರಾಮಾಗಿ ಬಂದೇ ಬರುತ್ತೆ. ಆ ರೈತ ಬಂಧುಗಳೇ, ನಮಗೆ ಒಂದು ಟೈಮ್ ಕೊಟ್ಟು ತಮ್ಮ ಒಂದು ಅತ್ಯುತ್ತಮವಾದ ಸಮಯವನ್ನು ನಮಗೆ ಕೊಟ್ಟು ಏನು ಸುಗುಣ ಕಂಪನಿಯೊಂದಿಗೆ ಟೈಅಪ್ ಆಗಿ ಯಶಸ್ವಿಯ ಕೋಳಿಗಳ ಒಂದು ಫಾರಂ ಅನ್ನ ನಡೆಸಿ ಒಂದು ಅತ್ಯುತ್ತಮವಾದ ಆದಾಯವನ್ನ ಮಾಡುತ್ತಿರುವ ಯುವ ರೈತರಾದಂತಹ ಸೋಮಶೇಖರ್ ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವೇನಾದ್ರೂ ಒಂದು ಕಂಪನಿಯೊಂದಿಗೆ ಟೈಅಪ್ ಆಗಿ ಬೈಲರ್ ಕೋಳಿಗಳ ಒಂದು ಫಾರಂ ಅನ್ನ ಮಾಡ್ತೀನಿ ಅನ್ನೋದ್ರೆ ಖಂಡಿತವಾಗಿಯೂ ಒಂದು ಕ್ರಾಸ್ ಚೆಕ್ ಅನ್ನ ಮಾಡ್ಕೊಂಡು ಆ ನೀವು ನಾಟಿ ಕೋಳಿಗಳನ್ನ ಬೆಳೆದಾಗ ಏನಾಗುತ್ತೆ ಅಂದ್ರೆ ಒಂದು Marketing ನ ಪ್ರಾಬ್ಲಮ್. ಸೊ ಈಗ ಅತಿ ಹೆಚ್ಚು Marketing ಇರುವಂತದ್ದು ಮತ್ತೆ ಪ್ರಚಲಿತದಲ್ಲಿ ಮಾಂಸದ ಬೇಡಿಕೆ ಇರುವಂತದ್ದು ಬೈಲರ್ ಕೋಳಿಗಳಿಗೆ. ಸೊ ಹಾಗಾಗಿ ನೀವು ಒಂದು ಒಳ್ಳೆಯ ಕಂಪನಿಯನ್ನ ಆಯ್ಕೆ ಮಾಡ್ಕೊಂಡು ಒಂದು ನಲವತ್ತೈದು ದಿನಗಳಲ್ಲಿ ಹೆಚ್ಚು ಕಮ್ಮಿ ಎಂಬತ್ ಸಾವಿರವನ್ನ ಆರಾಮಾಗಿ ಆದಾಯ ಮಾಡ್ಬೋದು. ಅಂದ್ರೆ ಏಳು ಸಾವಿರ ಮರಿಗಳನ್ನ ಬಿಟ್ಟಾಗ ನೀವು ಕಡಿಮೆ ಮಾಡ್ತೀನಿ ಅಂದ್ರೆ ಕಡಿಮೆ ಆದಾಯ ಇರುತ್ತೆ, ಸ್ವಲ್ಪ ನೀವು ರಿಸ್ಕ್ ತಗೊಂಡು ಜಾಸ್ತಿ ಮಾಡ್ತೀನಿ ಅಂದ್ರೆ ಜಾಸ್ತಿ ಆದಾಯ ಇರುತ್ತೆ ಅನ್ನೋ ಒಂದು ವಿಚಾರಧಾರೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಂತಹ ಸೋಮಶೇಖರ್ ಸರ್ ಅವ್ರಿಗೆ ಆ ತುಂಬು ಹೃದಯದ ಧನ್ಯವಾದಗಳು.